ಒಳ್ಳೇದು ಮಾಡಿ ಮರ್ಯಾದೆ ಕೊಡೋಣ, ಮಾಡಿದಾಗ ತಗೋಬೇಕು, ತಗೋತೀವಿ ಕೈಗೆ, ಕೈ ಗ್ಯಾರಂಟಿಗೂ ತಗೋತೀವಿ. ನೀವು ಯಾರಂದ್ರೂ ನಾವು ಬಿಡಲ್ಲ, ನಮ್ಮ ಹೋರಾಟನೇ ಅದು. ಹಾಗಾಗಿ ಜನಪ್ರತಿನಿಧಿಗಳು ಮತ್ತು ನೌಕರರ ವರ್ಗ ಏನಿದ್ರಿ, ರೈತ ಸಾಯ್ತಾ ಇದ್ದಾನೆ, ನೋವನ್ನು ಅನುಭವಿಸಿ ಎಲ್ಲದಕ್ಕೂ ಬೆಲೆ ಬೆಲೆ ಕೊಡು ಬೆಲೆ ಕೊಡು ಅಂತ ಬೀದಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದಾನೆ. ನಿಮಗೆ ನೋಡಿ ಮಾನ ಮರ್ಯಾದೆ ಬೇಕು, ನಿಜವಾಗ್ಲೂ ನಿಮಗೆ ಆ ಮಾನ ಮರ್ಯಾದೆಗಳಿಲ್ಲ. ಆಮೇಲೆ ಲೋಕಾಯುಕ್ತದಲ್ಲಿ ಕೇಸ್ಗಳು ಜಾಸ್ತಿ, ಎಲ್ಲ ಭ್ರಷ್ಟ ನಾವ ರೈತರು ಸಿಕ್ಕಾಕತ್ತಿದ್ದಾರೆ ಕೇಸ್ಗಳಿಗೆ, ಲಂಚ ಇಸ್ಕೊತಿದ್ದಾರೆ ರೈತರು. ಯಾರು ಲಂಚ ಇಸ್ಕೊಳ್ಳೋರು? ನೀವೇ. ಅವ್ರಿಗೆಲ್ಲ ಏನು ಮಾಡಿರಿ? ಎಲ್ಲ ಲೋಕಾಯುಕ್ತದಲ್ಲಿ ಕೇಸ್ಗಳು ಜಾಸ್ತಿ ಆಯ್ತವಲ್ಲ, ಎಲ್ಲ ನಿಮ್ಗೆ ಲಕ್ಷ ರೂಪಾಯಿ ಕೊಟ್ಟರೆ 5 ರೂಪಾಯಿ ಕೈ ಹೊಡ್ತಿರಲ್ಲ ಟೇಬ್ಲೆಟ್ಗೆ. ನಿಮ್ಮ ಇದು ನಿಮ್ಮ ಮಾನ ಮರ್ಯಾದೆ ಇದೆಯಾ? ಒಂದು RTC ಮಾಡ್ಕೊಡೋಕೆ ನೀವು ಒಂದು ತಿಂಗಳು ತಿರುಗಿಸ್ತೀರಲ್ಲ. ಪಾಪ ಕೂಲಿ ಕೆಲಸ ಮಾಡವ, ಏನೋ ಮಾಡವ, ದಿನ ನೀವು ಒಂದು ದಿನ 7 ದಿನ ದಿನ ಬಾ, ಆ ದಿನ ಬಾ, ಈ ದಿನ ಬಾ, ಸುತ್ತದೆಲ್ಲ ದುಡ್ಡುಗೋಸ್ಕರ. ನಮ್ಗೆ ನೋಡ್ದಲ್ಲೇ ಗೊತ್ತಾಗೋಯ್ತದೆ ಅದು. ಹೋರಾಟ, ಸ್ವಾಭಿಮಾನ ಹೋರಾಟದ ಪ್ರಕಾರ ನಾವು ನಮ್ಗೇನು ಕೇಳಬೇಕು ಸಂವಿಧಾನದ ಹಕ್ಕನ್ನು ಬೀದಿಗೆ ಬಂದು ಕೇಳೋ ಒಂದು ಟೈಮ್ ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಈಗ ಎಲ್ಲ ಬೀದಿಗೆ ಬಂದ್ಬಿಟ್ಟಿದ್ದೀವಿ. ಇನ್ನಾದರೂ ಬುದ್ಧಿ ಕಲೀರಿ, ಇಲ್ಲಾಂದ್ರೆ ಕುರ್ಚಿ ಸಮೇತ ಒಬ್ಬೊಬ್ಬರ ಆಚೆ ತಳ್ಬಿಡ್ಬೇಕಾಯ್ತು. ನಾವು ತಳ್ಳೇ ಬಿಡ್ತೀವಿ. ಮೇಲೆ ಏನು ವಿಧಾನಸೌಧ ಮೂರ ಕೊಠಡಿಯಿಂದ ಎಲ್ಲ ಬಂದು ಸೇರ್ಕೊಂಡು ಕೈಲಿ ಉಫ್ ಅಂದ್ಬಿಟ್ರೆ ನೀವೆಲ್ಲ ಕೆಳಗೆ ಬಿದ್ಕೊತಿದ್ದೀರಿ.
ಸರ್ ನಮಸ್ತೆ.
ಸರ್ ನಮಸ್ಕಾರ.
ಸರ್, ಮೊದಲನೇದಾಗಿ ನಮ್ಮ ಮಂಡ್ಯಕ್ಕೆ ನಿಮಗೆ ಸುಸ್ವಾಗತ. ಕೃಷಿ ಮೇಳಕ್ಕೆ ಬಂದಿದ್ದೀರಾ ಇವತ್ತು.
Thank you sir, thank you. ಹಾಂ, thank you sir.
ನಾನು ನಿಮ್ಮನ್ನ ತುಂಬ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಆದರೆ ನೀವು ಕೈಗೆ ಸಿಗಲ್ಲ, ಬ್ಯುಸಿ. ಸದ್ಯ ಮಂಡ್ಯದಲ್ಲಿ ಸಿಕ್ಕಿದ್ದೀರಾ. ಸರ್, ನಿಮ್ಮ ಪರಿಚಯ ಎಲ್ರಿಗೂ ಗೊತ್ತು, ಒಮ್ಮೆ ಪರಿಚಯ ಮಾಡ್ಕೊಳ್ಳಿ ಸರ್ ವೀಕ್ಷಕರಿಗೆ.
Sir, ನನ್ನ ಹೆಸರು ಹೊನ್ನೂರು ಪ್ರಕಾಶ್ ಅಂತ. ಸಾಮೂಹಿಕ ನಾಯಕತ್ವದ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸುಮಾರು 37 ವರ್ಷದಿಂದ ರೈತ ಸಂಘದ ಹೋರಾಟದಲ್ಲಿ ಪ್ರೊಫೆಸರ್ ನಂಜುಂಡಸ್ವಾಮಿಯವ್ರ ಜೊತೆಗೆ ಹೋರಾಟ ಮಾಡ್ಕೊಂಡು ಬಂದಿದ್ದೀನಿ. ಈಗಲೂ ರೈತರ ಕೆಲಸದಲ್ಲಿ ಮತ್ತು ಸಾವಯವ ಕೃಷಿ, ನೈಸರ್ಗಿಕ ಕೃಷಿ ಅವ್ರು ಏನು ಹೇಳ್ಕೊಟ್ಟಿದ್ರು, ಅವರ ಏನು ಕನಸಿತ್ತು ಅದು ನನಸು ಮಾಡೋ ದಿಕ್ಕಲ್ಲಿ ಸಾಕ್ತಾಯಿದ್ದೀವಿ ಸರ್.
ಹಾಂ ಸರ್. ಸರ್, ಈಗ ನೀವು ಚಳುವಳಿ ಅಂತ ನೀವು ತುಂಬ ಬ್ಯುಸಿ ಇರ್ತೀರಿ, ಸ್ಟ್ರೈಕ್ ಮಾಡ್ತೀರಿ, ರೈತರಿಗೆ ಏನಾದರೂ ಅನ್ಯಾಯ ಆದರೆ ಅದ್ರ ಪರ ನಿಲ್ತೀರಿ. ಈಗ ಸರ್ಕಾರದಿಂದ ರೈತರಿಗೆ ಯಾವ ರೀತಿ ಅನ್ಯಾಯ ಆಗ್ತಿದೆ, ತಪ್ಪಿದ್ರೆ ಅವರು ಯಾವ ರೀತಿ ಕಾನೂನ ಜಾರಿ ಮಾಡಬೇಕು ಸರ್ಕಾರ, ಈ ಸಾವಯವ ರೈತರಿಗೆ ಆಗಲಿ, ತಪ್ಪಿದ್ರೆ ರೈತರಿಗೆ ಏನು ನಾವು ನಮ್ಮಿಂದ ಒಳ್ಳೇದಾಗುತ್ತೆ ಸರ್ಕಾರದಿಂದ, ಅದನ್ನು ಯಾವ ರೀತಿ ಮಾಡಬೇಕು?
ಸರ್, ಸರ್ಕಾರಗಳ ನೀತಿನೇ ಸರಿಯಿಲ್ಲ. ಸರ್ಕಾರಗಳ ನೀತಿಗಳು ಸರಿಯಾಗಿದ್ದರೆ ರೈತರು ಇವತ್ತೆಲ್ಲ ಶ್ರೀಮಂತರಾಗ್ತಿದ್ರು. ಯಾವಾಗ ಬಹುಜನ ಇದ್ದೀವಿ ನಾವು, ಜಾಸ್ತಿ ಜನ ಇದ್ದೀವಿ, ಇವ್ರಿಗೆಲ್ಲರೂ ಮೋಸ ಮಾಡ್ತಾ ಇದ್ದಾರೆ, ಸರ್ಕಾರನೂ ಸುಧಾ ಮೋಸ ಮಾಡ್ತಾ ಇದೆ. ಯಾಕಂದರೆ ಇವತ್ತು ಇಷ್ಟೊತ್ತಿಗೆಲ್ಲ ಸರ್ಕಾರ ರೈತರ ಪರ ಕಾನೂನುಗಳಾಗಿದ್ದರೆ, ಜಾರಿಯಾಗಿದ್ದರೆ ಇವತ್ತೆಲ್ಲ ಶ್ರೀಮಂತರಾಗಿದ್ದಾರೆ. ಯಾಕಂದರೆ ಒಂದು ಕಾಳು ಹಾಕಿ 1000 ಕಾಳು ಬೆಳೆನೂ ರೈತರ ಜೊತೆಗೆ 10ರಿಂದ 12 ಗಂಟೆ 14 ಗಂಟೆನೂ ಕೆಲಸ ಮಾಡ್ತಾನೆ ಅವನು. ಬುಡ್ತಿ ಇಲ್ಲದೆ ಕೆಲಸ ಇಲ್ಲದೆ ಶ್ರಮ ಪಡೋವನೇ ರೈತ. ಬಿಸಿಲಲ್ಲಿ, ಬೆಂಕಿಲಿ, ರಾತ್ರಿ, ಮಳೆ, ಚಳಿ ಎಲ್ಲದಲ್ಲೂ ಕೆಲಸ ಮಾಡ್ತಾನೆ. ಇವರು 4 ಗಂಟೆ 5 ಗಂಟೆ ಕೆಲಸ ಮಾಡೋರೆಲ್ಲ ಶ್ರೀಮಂತರಾಗ್ತಾ ಇದ್ದಾರೆ, ಸ್ವಲ್ಪ ಕೊಡೋರೆಲ್ಲ ಶ್ರೀಮಂತರಾಗ್ತಿದ್ದಾರೆ, 2% ತಗೊಳ್ಳೋ ಶ್ರೀಮಂತರಾಗ್ತಿದ್ದಾರೆ, 10% ನಮ್ಮ ಹತ್ರ ಕಮಿಷನ್ ತಗೊಳ್ಳೋ ಶ್ರೀಮಂತರಾಗಿದ್ದಾರೆ. ಆದರೆ ರೈತ ಇಷ್ಟೆಲ್ಲ ಕಷ್ಟಪಟ್ಟು ದೇಶಕ್ಕೆ ಈ 140 ಕೋಟಿಗೆ ಅನ್ನ ಹಾಕ್ತಾರೆ ರೈತ ಬಡವ ಆಗ್ತಾನೆ ಅಂದರೆ, ಮತ್ತು ಅರ್ಧ ಗಂಟೆಗೆ ಒಬ್ಬ ರೈತ ಇಡೀ ದೇಶದಲ್ಲಿ ನೇಣು ಹಾಕತ್ತಾನೆ ಅಂದರೆ ಸರ್ಕಾರದ ನೀತಿಗಳು ಅವನ ಪರ ಇದೆಯಾ, ಅವರ ಮಾರಣಾಂತಿಕ ಕಾಯಿಲೆಗಳ ಥರ ಇದೆಯಾ, ಅವನ ವಿರೋಧ ಥರ ಇದೆಯಾ ಅಂತ ನೀವೇ ಲೆಕ್ಕ ಹಾಕಬೋದು. ಅವನ ಪರ ಇಲ್ಲ, ಕ್ಷಣ ಕ್ಷಣಕ್ಕೂ ಮೋಸ ಮಾಡ್ತಾಯಿದ್ದಾರೆ. ಅವ್ರು ಹೇಳೋದೇ ಒಂದು, ಮಾಡೋದೇ ಒಂದು. ಈಗ ಒಂದು 100 ಕೋಟಿ ಕೊಟ್ಬಿಟ್ಟು ಅದಕ್ಕೆ ಅಷ್ಟು ಕಾನೂನುಗಳನ್ನ ಆ 100 ಕೋಟಿ ಖರ್ಚೇ ಆಗಬಾರ್ದು. ಅದು ನೋಡಪ್ಪ, ನೀನು 100 ಕೋಟಿ ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ಕಾನೂನುಗಳು ನಾವು ಅದನ್ನ ಆ ಕಾನೂನುಗಳು ಹಂಗಿರ್ತವೆ, ಕಠಿಣವಾದ ಕಾನೂನುಗಳು. ನಾವು ಅದನ್ನ ಫೇಸ್ ಮಾಡಿ ಅಮೌಂಟನ್ನ ತಗೊಳಕ್ಕಾಗಲ್ಲ. ಈಗಲೂ ಎಲ್ಲ ಕೋಟಿ ಕೋಟಿ ರೈತನಿಗೆ ಕೊಡಿ, ಎಲ್ಲಿ ರೈತನಿಗೆ ತಗ್ತಾ ಇಲ್ಲ. ಎಲ್ಲ ಯಾರು ಈ ಮಿಷನರಿಗಳ ನೋಡಿ, ಮಿಷನರಿಗಳು ಎಲ್ಲ ಅವರವ್ರು ಶ್ರೀಮಂತರಾಗ್ತಾರೆ ಹೊರತು ರೈತನಿಗೆ ಆಗ್ತಾಯಿಲ್ಲ. ಉದಾಹರಣೆಗೆ ಈಗ ನಾನು ಭತ್ತನ ರಾಸಾಯನಿಕ ಇಲ್ಲದೆ ಸಾವಯವದಲ್ಲಿ ಬೆಳಿತೀನಿ, ಅವನು ರಾಸಾಯನಿಕ ಹಾಕೊಂಡು ಬೆಳಿತಾನೆ. ಅವನು ಎಷ್ಟು ಗೊಬ್ಬರ ಹಾಕ್ತಾನೆ ಅದ್ರ ಸಬ್ಸಿಡಿನ ನೇರವಾಗಿ ನನಗೆ ಕೊಡಲ್ಲ.
ಹ್ಞೂ
ಕೊಟ್ಬಿಟ್ರೆ ನಾವು ಎಲ್ಲರೂ ಆರ್ಗ್ಯಾನಿಕ್ ಆಗೋಯ್ತಾರೆ, ಎಲ್ಲರೂ ಸಾವಯವದಲ್ಲೇ ಬೆಳೀತಾರೆ. ಯಾಕೆ ಹಂಗೆ ಮಾಡಬಾರ್ದು? ಯಾಕೆ ಅವ್ರಿಗೆಲ್ಲ ನೀವು MNC ಕಂಪ್ನಿಗಳು ಕೊಟ್ಟು ತರಿಸ್ಬೇಕು ನೀವು? ಈ ಥರ ಎಲ್ಲ ವಿಷಯದಲ್ಲೂ ಸರ್ಕಾರಗಳು ಎಡವಟ್ಟು ಮಾಡ್ತಾಯಿದೆ. ಸುಮ್ಮನೆ ಅಡ್ಗೋಡ ಮೇಲೆ ದೀಪ ಇಟ್ಟಂಗೆ ಯಾವುದು ಆಗಬಾರ್ದು. ದುಡ್ಡು ಕೊಟ್ಟಿರ್ತಾರೆ, ಪುನಃ ದುಡ್ಡು ವಾಪಸ್ ಹೋಗುತ್ತೆ, ತಗೊಳ್ಳಿಲ್ಲ ರೈತರು. ಆ ಕಾನೂನುಗಳು ಬಿಡ್ಸೋಕ್ಕಾಗಲ್ಲ, ಆ ಥರ ಕಠಿಣವಾದ ಕಾನೂನುಗಳನ್ನ ಮಾಡಿರ್ತಾರೆ.
ಹ್ಞೂ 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 ಹೌದು. ಈ ರೈತರ ಹೆಸರು ಹೇಳಿ ಇವರು ಸಬ್ಸಿಡಿ ಅದು ಇದು ಅಂತ ಅಂದ್ಕೊಂಡು
ಎಲ್ಲ ಅವ್ರ ಕಂಪ್ನಿಗಳು ಪುನಃ ರಿಟರ್ನ್ ಅವ್ರಿಗೆ ಹೋಗ್ಬೇಕು, ದುಡ್ಡು ಅವ್ರಿಗೆ ಹೋಗ್ಬೇಕು, ರೈತರು ಸಿಕ್ಕಲ್ಲ.
ಅವ್ರಿಗೆ ಹೋಗುತ್ತೆ, ರೈತರಿಗೆ ಸಿಗ್ತಲ್ಲ ಅದು.
ಎಲ್ಲ ಸಬ್ಸಿಡಿಗಳು ಎಲ್ಲ ಈಗ ನೋಡಿ, ಸಾವಯವ ಕೃಷಿಯವ್ರಿಗೆ ಆ ಗೊಬ್ಬರ ಈ ಗೊಬ್ಬರ ಅವು ಯಾಕೆ ನೀವು ಡೈರೆಕ್ಟ್ ರೈಟ್ ನೆಟ್ವರ್ಕ್ ಅಕೌಂಟ್ಗೆ ಹಾಕಿ ಕೊಡೋದನ್ನೆಲ್ಲ ನೀವು ಅವ್ನು ತಕ್ಕಣನೋ ಬಿಟ್ಟನೋ, ನೀವು ಅವ್ರಿಗೆ ಕೊಡೋ ಸಬ್ಸಿಡಿನ ನೇರ ರೈತರು ಕೊಟ್ಬಿಡಿ.
ಹ್ಞೂ ಹ್ಞೂ ಓಕೆ.
ರೈತ ಈಗ ನಾನು ಸಾವಯವ ಕೃಷಿ, ನಾನು ಮಲ್ಚಿಂಗ್ ಶೀಟು ಕೊಡ್ತೀರಾ, ನಾನು ಮಲ್ಚಿಂಗ್ ಶೀಟ್ ಹಾಕಲ್ಲ, ನಾನು ಜೈವಿಕ ಕೃಷಿ ಜೈವಿಕ ಸಂಪನ್ಮೂಲಗಳನ್ನ ಹಾಕೊಂಡಿರ್ತೀನಿ, ನೇರ ಅವನ ಅಕೌಂಟಿಗೆ ಕೊಡಿ ದುಡ್ಡನ್ನ, ಅದು ಕೊಡಲ್ಲ, ಪೂರ್ತಿ ಅವನಿಗೆ ಹೋಗ್ಬೇಕು.
ಹ್ಞೂ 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 ಹೌದು.
ಅಲ್ಲ ಒಂದು ಡಬಲ್ ದುಡ್ಡು ಅಲ್ಲಿ ಅವ್ರು ಕಮಿಷನ್ ಕೊಡಬೇಕಲ್ಲ ಇವ್ರಿಗೆ.
ಹ್ಞೂ
ಹಂಗೆ RCಗಳನ್ನ ಮಾಡೋದು ಇವ್ರು. ಬಿತ್ತನೆ ಬೀಜ ರೈತರುಗಳ ಕೈಲೇ ಮಾಡಿಸಿ, ನೀವು ಅದಕ್ಕೆ ಅವನ ಥರನೇ ಬೀಜ ನಿಗಮಗಳನ್ನ ಮಾಡಿಸಿ. ಯಾಕೆ ನೀವೆಲ್ಲ ಪ್ರೈವೇಟ್ ಎಷ್ಟಿದೆ ಇವತ್ತು ಮುಸ್ಕಿನ ಜೋಳ ನಾವು ಕೊಡ್ಬೇಕಾದ್ರೆ 1400, ಅವನೇ 1 kgಗೆ 1200, 2000, ಎಷ್ಟು ಡಿಫ್ರೆನ್ಸ್ ಇದೆ. ಇಷ್ಟೆಲ್ಲ ಖರ್ಚಾಯ್ತದ.
ಹೌದು.
ದೊಡ್ಡ ಈ ರಾಜಕಾರಣಿಗಳು, ಅಧಿಕಾರಿಗಳು ಎಲ್ಲರೂ ಮಾಡ್ತಾ ಇರೋದು ರೈತರಿಗೆ ಮಾರಣಾಂತಿಕ, ರೈತರನ್ನ ಸಾಯಿಸ ಅಂತ ಕೊಲ್ತಾರೆ. ಸಾಯಿಸಲ್ಲ ಅವರು, ನಿಜವಾಗ್ಲೂ ಕೊಲ್ತಾ ಇರೋರೇ ಅವರು ರೈತರನ್ನ.
ಹ್ಞೂ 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 ಹೌದು. ಈಗ ಯಾರ ಹತ್ರ ಇದೆ ದುಡ್ಡು, ನಾವು ಯಾರ ಹತ್ರ ವಸೂಲಿ ಮಾಡಬೇಕು, ಯಾರ ಹತ್ರ ನಾವು ವಸೂಲಿ ಮಾಡಿದ್ರೆ ಶ್ರೀಮಂತರಾಗ್ತೀವಿ? ರೈತರನ್ನ ವಸೂಲಿ ಮಾಡಬೇಕು ಪ್ರತಿಯೊಂದು ಹೆಸರಲ್ಲಿ, ಗೊಬ್ಬರ, ಕಾಳು.
ಎಲ್ಲದನ್ನು ಜಾಸ್ತಿ ಇರೋರೇ ನಾವು ತಾನೇ.
ಹೌದು.
ಎಲ್ಲ ಕೃಷಿ ಎಲ್ಲ ಥರ ಬಂದರೂ ನಮಗೆ ಬರೋದಲ್ಲಿ ಅಷ್ಟು ಕೊಟ್ಟಿವಿ ಇಷ್ಟು ಕೊಟ್ಟಿವಿ ಅಂತ ಎಲ್ಲ ಅವ್ರಿಗೆ ಹೋಗ್ತದೆ.
ಹಾಂ ಹಾಂ ಹಾಂ
ನೀವು ನೇರ ಕೊಡಿ ರೈತರಿಗೆ, ನೀವು ಕೊಡಲೇಬೇಡಿ, ಒಳ್ಳೆ ಬೆಲೆ ಕೊಡಪ್ಪ, ನೀವೇನು ಕೊಡಬೇಡ, ನಿನ್ನ ಕಟ್ಕೊಂಡು ನನಗೇನೀಗ ಅಲ್ಲಿ ಭತ್ತ, ನೀರು, ಕರೆಂಟು, ಯೂನಿಟ್ಗೆ ಇಷ್ಟು ಅಂತ ಫಿಕ್ಸ್ ಮಾಡು, ಅದ್ರ ಮೇಲೆ ಭತ್ತ ಫಿಕ್ಸ್ ಮಾಡು, ವೈಜ್ಞಾನಿಕ ಬೆಲೆ ಕೊಡು, ಕೊಟ್ಟರೆ 250 ರೂಪಾಯಿ ಬೀಳುತ್ತೆ 1 kg ಅಕ್ಕಿಗೆ, ಕೊಡು.
ಹೌದು. ಹ್ಞೂ ಹ್ಞೂ
ನೀ ತಗೊಳ್ಳೋದು 40 ರೂಪಾಯಿಗೆ ಭಿಕ್ಷೆ ಬೇಡಲ್ಲ ನಾನು, ರೈತನಿಗೆ ಏನು ಕೊಡಲ್ಲ, ನನ್ನ ಕಿತ್ಕೊಳ್ಳದೆ ನೀವು ಕೊಡ್ತಿದ್ರೆ ನೀವು ನಾ ಶ್ರೀಮಂತನಾಗ್ತಿದ್ದೆ. ಶ್ರೀಮಂತ ಒಂದು ಲೆವೆಲ್ಗೆ ಹೋಯ್ತಿದ್ದೆ ನಾನು. ಶ್ರೀಮಂತನೇ ಬೇಡ ನನಗೆ, ಆತ್ಮಹತ್ಯೆಗಳು ಅಂತ ಆಗ್ತಾ ಇರಲಿಲ್ಲ.
ಹೌದು. ಹ್ಮ್.
ಒಂದು ಇದಾಗಿ ಹೋಗ್ತಾ ಇದ್ವಿ ನಾವು. ಇವತ್ತು ಯಾಕೆ ಅರ್ಧ ಗಂಟೆಗೆ ಒಬ್ಬ ರೈತ ಸಾಯ್ತಾ ಇದ್ದಾನೆ, ಯಾಕೆ ಎಲ್ಲಕ್ಕೂ ಕೇಳ್ತಾ ಇದ್ದಾನೆ?
ರೈತ ಕೂಡ ಸ್ಥಿತಿವಂತ. ಹಾ.
ಒಂದು ಬೆಳೆದಾಗಲಿಲ್ಲ ಅಂತ. ಈಗ ನೋಡಿ, ಮೆಕ್ಕೆಜೋಳ ಬೆಳೆದಿದ್ದೀವಿ, ರೇಟ್ ದಿಢೀರಂತ ಇಳೀತದೆ. ಒಂದು 2-3 ತಿಂಗಳಿಗೆ 1000 ರೂಪಾಯಿ ಇಳಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್.
ಇದು ಇವರ ರೈತ ವಿರೋಧಿ ಕಾನೂನುಗಳು.
ಹೌದು.
ಸುಮ್ಮನೆ ರೈತನೇ ಹೇಳ್ತಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್. ಓಕೆ ಸರ್, ಈಗ ನಾವು ರೈತರಾಗ್ಬಿಟ್ಟು ಪ್ರತಿಯೊಂದಕ್ಕೂ ಸರ್ಕಾರನ ಅವಲಂಬಿಸ್ಬೇಕಾ?
ಇಲ್ಲ, ರೈತರು ನಾವೇನು ಕೇಳಿಲ್ಲ ಹಿಂದಿಂದನೂ ಅಷ್ಟೇ. ನಮಗೆ ಫಸ್ಟು 69 65ನೇ ಇಸ್ವಿಲಿ ಇದಾಕು ಯಾವುದು ರಸಗೊಬ್ಬರಗಳನ್ನ ಕೊಟ್ಟರು. ರಾತ್ರಿಗೋಸ್ಕರ ರಸಗೊಬ್ಬರನ ತಂದು ಹಾಕು ನಾವು ಕೇಳಿದ್ವಾ. IP ಸೆಟ್ಗಳು ತಗೊಂಬಂದು ಕರೆಂಟ್ ಕೊಟ್ಟರು, ಬೋರ್ ಹೊಡೆಸಿ ಅಂತ ಹೇಳಿದ್ರು, ನಾವು ಬೋರ್ ಹೇಳಿದ್ವಾ. ರಸಗೊಬ್ಬರ ಕೇಳಿದ್ವಾ, ಬ್ಯಾಂಕ್ ಸಾಲ ಕೇಳಿದ್ವಾ, ಯಾರನ್ನ ಏನು ಕೇಳಿದ್ವು ನಾವು? ಬಿತ್ತನೆ ಬೀಜ ಕೇಳಿದ್ವಾ? ಎಲ್ಲವೂ ನಮ್ಮದು ಸಮೃದ್ಧಿಯಾಗಿತ್ತು, ಎಲ್ಲರೂ ಚೆನ್ನಾಗಿದ್ದು. ಯಾರು ಇದನ್ನೆಲ್ಲ ಕೊಟ್ಟರು? ನಮ್ಮನ್ನ ಡಿಪೆಂಡ್ ಮಾಡಿದವ್ರು ಯಾರು? ಸ್ವಾವಲಂಬಿ ಆಗಿದ್ದವ್ರನ್ನ ಅವಲಂಬಿತನ ಮಾಡಿದ್ರು. ಹಾಗೆ ಅದು ರೂಢಿ ಆಯಿತು. ಅದು ರೂಢಿ ಆದಮೇಲೆ ಇಷ್ಟು ಟನ್ ಬೆಳೀತೆ, ಅಷ್ಟು ಟನ್ ಬೆಳೀತೆ. ಬಿತ್ತನೆ ಬೀಜ ಎಲ್ಲಿದೆ ಈಗ? ಬಿತ್ತನೆ ಬೀಜ ಎಲ್ಲ ಮಾನ್ಸಂಟು ಬಯರ್ ಡುಫಾಂಟ್ ಅಂತ ಬಿದ್ದಿದೆ ಎಲ್ಲ ನಮ್ಮ ಸೀಡ್ಸ್ ಎಲ್ಲ ಅವನ ಹತ್ರ. ಈಗ ನಾವು ಸೂರ್ಯಕಾಂತಿ ಕೊಡಲಿಲ್ಲ ಅಂದರೆ ನಾವು ಬೆಳೆಯೋಕ್ಕಾಗಲ್ಲ, ಟೊಮೊಟೊ ಬೀಜ ಕೊಡಲಿಲ್ಲ ಅಂದರೆ ಬೆಳೆಯೋಕ್ಕಾಗಿಲ್ಲ.
ಹ್ಮ್.
ಆ ಒಂದು ಸ್ಥಿತಿಗೆ ತಂದಿರೋರು ಯಾರು?
ಹೌದು.
ಹಾಗಾಗಿ ರೈತರಿಗೆ ಏನು ಬೇಕು, ನಮ್ಗೊಂದು ಒಳ್ಳೆ ಬೆಲೆ ಕೊಟ್ಬಿಟ್ರೆ ಇವ್ರು ಏನು ನಾವು ಕೇಳಲ್ಲ. ಯಾಕೆ ಕೇಳಬೇಕು?
ಹ್ಮ್.
ಏನೂ ಕೇಳಲ್ಲ. ಯಾಕಂದರೆ ಕೃಷಿ ಇವ್ರ ಕೈ ಇದೆ. ಇವ್ರು ಆ ಒಂದು ವ್ಯವಸ್ಥೆನ ಮಾಡಿದಾಗ ಇವ್ರು ಏನು ಬಿಟ್ಟು ನಾವೇನು ಕೇಳಲ್ಲ. 250 ರೂಪಾಯಿ ಕೆಜಿ ಅಕ್ಕಿ ಬೀಳುತ್ತೆ, ಕೊಡಿ ನಮಗೆ. ಏನು ನಿಮ್ಮ ಭಿಕ್ಷೆ ನಮಗೆ ಹಾಕಬೇಕು? ಏನು ಬೇಕಾಗಿಲ್ಲ. ಹಿಂದೆ ಡ್ಯಾಮ್ಗಳಿದ್ವಾ? ಹಿಂದೆ ನಮ್ಮ ತಾತನ ಕಾಲದಲ್ಲಿ ಡ್ಯಾಮ್ ಇದ್ವಾ? ಕರೆಂಟ್ ಇತ್ತಾ? ರಸಗೊಬ್ಬರ ಏನೂ ಇರಲಿಲ್ಲ. ಆರಾಮಾಗಿ ಬೆಳ್ಕೊಂಡು ಸಮೃದ್ಧಿಯಾಗಿ ಮಳೆ ಆಯ್ತಿತ್ತು, ಸುಖ, ಒಳ್ಳೆ ದುಡ್ಡು, ಒಬ್ರಿಗೊಬ್ರು ಗೇಯ್ತಿರು, ಆರಾಮ್.
ಹ್ಮ್.
ಹಾಸ್ಪಿಟ್ಲ್ ಇತ್ತಾ? ಮೋಸ ಮಾಡೋದಿತ್ತ? ಏನೂ ಇರಲಿಲ್ಲ. ಇಷ್ಟೆಲ್ಲ ಪೊಲ್ಯೂಷನ್ ಆಗ್ತಿತ್ತಾ? ಕಾಡು ನಾಶ ಆಯ್ತಿತ್ತಾ?
ಇಲ್ಲ.
ಏನು ಭಾಳ ಫೈನ್ ಆಗಿತ್ತು. ನಾವು ಆ ಮಟ್ಟಕ್ಕೆ ಹಿಂದಕ್ಕೆ ಹೋಗ್ಬೇಕು, ನಾವು ಬಿಡ್ತಾ ಇಲ್ಲ.
ಹೌದು.
ಇವರು ಎಲ್ಲನೂ ಅವಲಂಬನೆ ಮಾಡಿಬಿಟ್ಟಿದ್ದಾರೆ ಈಗ.
ಹಾಂ ಹಾಂ.
ಅದನ್ನೇ ನಂಜುಂಡಸ್ವಾಮಿ ಹೇಳ್ತಿದ್ದು, ಗ್ರಾಮ ಸ್ವರಾಜ್ಯ ನಾವು ಮಾಡಬೇಕು, ಸರ್ಕಾರದ ಇಲ್ಲದೆ ನಾವು ಬದುಕಂತ ಏನೇನು ಮಾಡಬೇಕು ನಾವು. ಸರ್ಕಾರ ಬೇಕು ಬೇಡ ಅಂತಲ್ಲ, ಆದರೆ ಒಂದಷ್ಟು ನಾವು ಅವ್ರ ಮೇಲೆ ಅವಲಂಬನೆ ಆಗಬಾರ್ದು. ಆ ಒಂದು ಸ್ಥಿತಿಗೆ ನಮ್ಮದೇ ಬೀಜ ಬ್ಯಾಂಕ್ ಮಾಡಬೇಕು, ನಮ್ಮದೇ ಆ ನೈಸರ್ಗಿಕ ಕೃಷಿ ಮಾಡಬೇಕು, ನಮ್ಮದೇ ಯಾವ್ದು ಮಾರ್ಕೆಟ್ ಮಾಡಬೇಕು. ಹಾಗಾಗಿ ಗ್ರಾಹಕರಿಗೂ ಅಷ್ಟೇ, ಗ್ರಾಹಕರು ಇವತ್ತು ರೈತನ ನೀವು ಬಿಟ್ಟು ಏನು ಮೂರು ರಿಲಯನ್ಸಲ್ಲಿ ಖರೀದಿ ಮಾಡೋಕ್ಕೆ ಹೋದರೆ ನೆಕ್ಸ್ಟು ರೈತ ಇರಲ್ಲ.
ಹ್ಮ್.
ಆಗ ಟಾಟಾ, ಅದಾನಿ, ಅಂಬಾನಿಗಳು ಬರ್ತಾರೆ. ಆಗ ನೀವು 1 kg 500 ಕೊಡಿದ್ರು ಕೊಡ್ಬೇಕಾಯ್ತದ. ಆಗ ಅಂದರೆ ಒಳ್ಳೆ ಕ್ವಾಲಿಟಿ ಇರಲ್ಲ, ಅವನ ಹತ್ರ ಇರುತ್ತೆ ಎಲ್ಲವ, ರೈತನ ಹತ್ರ ಇರಲ್ಲ.
ಹೌದು. ಹೌದು.
ಹಾಗಾಗಿ ನೀವು ಚೌಕಾಸಿ ಮಾಡೋದನ್ನ ಬಿಟ್ಟು ರೈತನ ಹತ್ರ ಬನ್ನಿ. ನೀವೆಲ್ಲ ಗ್ರಾಹಕರು ರೈತನಿಗೆ ಸಪೋರ್ಟ್ ಮಾಡಿ, ರೈತನ ಹತ್ರ ನೇರವಾಗಿ ತಗೊಳ್ಳಿ. ಆಗ ರೈತ ಬದುಕ್ತಾನೆ. ನಮ್ಮ ಹತ್ರ 40 ರೂಪಾಯಿ ತಗೊಂಡು ದಲ್ಲಾಳಿ ಹತ್ರ ನೀವು 200 ತಗೊಂಡ್ರೆ ಎಷ್ಟೋಯ್ತು ದುಡ್ಡು ಒಂದು ದಲ್ಲಾಳಿಗೆ ಅಲ್ವಾ ಸರ್?
ಹೌದು.
ನೀವು ರೈತನ ಹತ್ರ 100 ರೂಪಾಯಿ ಕೊಟ್ಬಿಟ್ಟು ತಗೊಳ್ಳಿ, ನಿಮಗೂ 100 ಉಳುತ್ತಾ, ನಮಗೂ 60 ರೂಪಾಯಿ ಜಾಸ್ತಿ ಆಯಿತಾ?
ಹ್ಮ್.
ಹಾಗಾಗಿ ಗ್ರಾಹಕರು ಎಲ್ಲೋ ಮೂರು ರಿಲಯನ್ಸ್ ತಗೊಳ್ಳೋದಲ್ಲ, ರೈತನ ಹತ್ರ ನೀವು ಅವನ್ನ ಮಾರ್ಕೆಟ್ ಅವನಿಗೊಂಚೂರು ಕೈ ಜೋಡಿಸ್ಬೇಕು ನೀವು.
ಹ್ಞೂ ಹ್ಞೂ ಹ್ಞೂ
ಅವನ ಹತ್ರ ಕೈ ಜೋಡಿಸ್ಬೇಕು ನೀವು. ಅವನ ಕೈ ಜೋಡಿಸಿದ್ರೆ ಖಂಡಿತವಾಗಿ ನಿಮಗೂ ಒಳ್ಳೆ ಫುಡ್ ಸಿಗುತ್ತೆ, ನೀವು ಉಳಿಬೋದು, ನಾನು ಉಳಿಬೋದು, ಎಲ್ಲವೂ ಉಳಿಬೋದು. ಹಾಗಾಗಿ ಎಲ್ಲವೂ ಆಗುತ್ತೆ, ಇಡೀ ಸಮಾಜ ಉಳಿತದೆ, ನೀವು ನಾವೆಲ್ಲ ಉಳಿತೀವಿ, ಈ ದೇಶ ಉಳಿತದೆ, ಭೂಮಿ ಉಳಿತದೆ. ಒಂದು ಸತಿ MNC ಕೈ ಕಂಪ್ನಿಗೆ ಹೊರಟೋದ್ರೆ ಅದು ನೀವು ಇಲ್ಲ, ನಾನು ಇಲ್ಲ.
ಹ್ಞೂ ಓಕೆ.
ಅದನ್ನು ಗ್ರಾಹಕರು ಯೋಚನೆ ಮಾಡಬೇಕು.
MNC ಕಂಪ್ನಿಗಳಿಗೆ ಈಗ ಆಲ್ರೆಡಿ ಹೋಗಿದೆ.
ಆಗೋಗಿದೆ ಎಲ್ಲ. ಇವತ್ತು ನೀವು ತಿಂತಾ ಇರೋದು ಸಿಟಿಲೆಲ್ಲ MNC ಕಂಪ್ನಿಗಳದೇ ಎಲ್ಲವ.
ಹೌದು ಹೌದು.
ರೈತನದ್ದು ಎಲ್ಲ ನೀವು ಬೇಳೆ ಅಲ್ಲಿಂದ ಬರ್ತದೆ, ಎಣ್ಣೆ ಅಲ್ಲಿಂದ ಬರ್ತದೆ, ನೀವು ತಿಂತಾ ಇರೋದೆಲ್ಲ ಅಲ್ಲಿಂದ ಡೈರೆಕ್ಟ್ ಎಲ್ಲಿ ತಗೋತೀರಾ?
ಹ್ಞೂ
ರೈತನ ಹತ್ರ ಬನ್ನಿ, ಕಡಿಮೆ ದುಡ್ಡಲ್ಲಿ ನಿಮ್ಗೆ ಅರ್ಧ ದುಡ್ಡು ಉಳಿತದಲ್ಲ ನಿಮಗೆ. ಆಮೇಲೆ ಒಳ್ಳೆ ಫುಡ್ಡು, ಆ ವಿಷಮುಕ್ತ ಆಹಾರ ತಿನ್ಬೋದು ನೀವು. ರೈತರ ಕೈ ಜೋಡಿಸ್ತೀರಿ ನೀವು.
ಹ್ಞೂ ಹ್ಞೂ
ಮತ್ತು ಮುಂದಿನ ಮಕ್ಕಳಿಗೆ ಮಕ್ಕಳಾಗಲ್ಲ, ವೀರ್ಯಾಣು ಕಡಿಮೆ ಆಗ್ತಾಯಿದೆ. ದುಡ್ಡು ಮಡಿಕೊಂಡು ಏನು ಮಾಡಿರಿ?
ಯಾಕೆಂದರೆ
10 ಜನದಲ್ಲಿ ಒಬ್ಬನಿಗೆ ಕ್ಯಾನ್ಸರ್ ಬರ್ತಾ ಇದೆ.
ಯೂರಿಯಾ ಹಾಕ್ತೀವಿ ಭೂಮಿಗೆ.
DAP urea ಇರಲಿ, ಕಳೆ ಔಷಧಿಗಳು, ಯೂರಿಯಾ.
ಹೌದು ಹೌದು ಹೌದು.
ಆಮೇಲೆ ಇವತ್ತು ಟೊಮೊಟೊ 100 ರೂಪಾಯಿ 4 ಔಷಧಿ ಹೊಡಿತಾನೆ ಅವನು, ಕೈಲಿ ಮುಟ್ಟಕ್ಕಾಗಲ್ಲ ಹಂಗಿದೆ.
ಹಾಂ
ಇಂಥ ತಿನ್ನಿಸಿದ್ರೆ ಮಕ್ಕಳಿಗೆ ಏನದು ಮಕ್ಕಳಲ್ಲಿ?
ಹೌದು.
ನೀವು ಯೋಚನೆ ಮಾಡ್ಬೇಕಲ್ವ ಅದನ್ನ ಒಂಚೂರು ಕೂತ್ಕೊಂಡು ಯೋಚನೆ ಮಾಡಿ. ಮತ್ತು ಕಲಹಗಳು, ಒಬ್ರಿಗೊಬ್ರು ನಂಬಲ್ಲ, ಗಂಡ ಹೆಂಡ್ತಿ ನಂಬಲ್ಲ, ಹೆಂಡ್ತಿ ಎಲ್ಲ ಫುಡ್ಡಿಂದನೇ, ಎಲ್ಲ ಯೂರಿಯಾದನ್ನು.
ಹ್ಞೂ ಹ್ಞೂ
ಆ ಥರ ಮನಸ್ಸನ್ನು ಅದು ಉದ್ಯೋಗಗೊಳ್ಳುತ್ತೆ. ನೀವು ನಾಲ್ಕನೇ ಕ್ಲಾಸ್ಗೆ ಹೆಣ್ಮಕ್ಳು ನೀರು ಹಾಕತ್ತಾರೆ, ಮುಂದಿನವ್ರು ಏನು 18 ವರ್ಷದವ್ರಿಗೆ ಅವ್ರ ಜೀವನ ಏನಾಗುತ್ತೆ?
ಹೌದು, ಸತ್ಯ.
ಹೀಗಾಗಿ ವ್ಯವಸ್ಥೆಗಳಲ್ಲಿ ಇನ್ನು 10ರಿಂದ 15 ವರ್ಷದಲ್ಲಿ ಭಾಳಷ್ಟು ಚೇಂಜ್ಗಳಾಗೋಯ್ತವೆ ಮನಸ್ಸಲ್ಲಿ. ಆರೋಗ್ಯಗಳು ತಿನ್ನೋಕ್ಕಾಗಲ್ಲ, ತಟ್ಟೆಗೆ ವಿಷ ಹಾಕೊಂಡು ತಿನ್ನೋ ಅಂದರೆ ಮನಸ್ಸು. ಹಾಗಾಗಿ ಸರ್ಕಾರಗಳು ಏನು ಮಾಡಲ್ಲ, ನಾವು ಇವಾಗ ಸರ್ಕಾರಗಳ ಮೇಲೆ ಇದುವರೆಗೆ ಸರ್ಕಾರದೊಂದು ಹೋರಾಟ ಮಾಡೋಣ. ಇನ್ನು ನಾವು ನೀವು ಗ್ರಾಹಕರು ರೈತ ಇಬ್ಬರೂ ಸೇರಿ ಏನಾದ್ರು ಒಂದು ವ್ಯವಸ್ಥೆ ಮಾಡಿದ್ರೆ ನಾವು ಉಳ್ಕೋತೀವಿ.
ಹ್ಞೂ
ರೈತ ಬದುಕ್ತಾನೆ ಹೆಂಗೆ, ತಾವು ಊಟ ಮಾಡ್ಕೊಂಡು ತಾನು ಬೆಳ್ಕೊಂಡು. ಆದ್ರೆ ನೀವೆಲ್ಲಿಗೆ ಹೋಗ್ತೀರಾ?
ಹೌದು.
ನೀವು ನಾವು ಸೇರಿದಾಗ ನಿಮಗೂ ದುಡ್ಡು ಉಳಿತದೆ, ನಮಗೂ ಒಳ್ಳೆ ಬರ್ತದೆ, ಇಬ್ಬರು ಚೆನ್ನಾಗಿರ್ಬೋದು. ಗ್ರಾಹಕರು ರೈತರು ಒಂದು ನಾಣ್ಯದ ಎರಡು ಮುಖಗಳಿಂದ ಕೆಲಸ ಮಾಡಿ ನೀವು ಒಂದಷ್ಟು ನಮಗೆ ಸಪೋರ್ಟ್ ಮಾಡೋದೇ ಆದರೆ ಸರ್ಕಾರದ ಅವಶ್ಯಕತೆಯೇ ಇಲ್ಲ. ಅದೇನೋ ಆಗಲಿ, ಅದು ನಮ್ಗೆ ಯೂರಿಯಾ ಬೇಡ ಅಂದಮೇಲೆ ಸರ್ಕಾರ ಕಟ್ಕೊಂಡೇನೋ, ನಾನು ನೈಸರ್ಗಿಕ ಕೃಷಿ ಮಾಡ್ಕೊಂಡು ನೀನು ಕರೆಂಟ್ ಕಟ್ಕೊಂಡೇನೋ, ನಾನು ನೈಸರ್ಗಿಕ ಕೃಷಿ ಮಾಡ್ತೀನಿ ನೀನು ಡ್ಯಾಮ್ ಕಟ್ಕೊಂಡೇನೋ, ನನಗೆ ಅವಶ್ಯಕತೆ ಇಲ್ಲ.
ಹೌದು.
ಆಗ ಸರ್ಕಾರ ಏನು ನೋಡ್ಕೊಳಕ್ಕೆ ಬೇಕು, ಒಂದು ಸೈನಿಕರು ಬೇಕು, ಬಾರ್ಡ್ರ್ ಬೇಕು, ಒಂದು ವ್ಯವಸ್ಥೆ ಬೇಕು, ಅದಕ್ಕೊಂದು ಸರ್ಕಾರ ಬೇಕು. ಆದರೆ ನಿಮ್ಮ ಮೇಲೆ ನಾವು ಡಿಪೆಂಡೇ ಆಗಲ್ವಲ್ಲ. ನೈಸರ್ಗಿಕ ಕೃಷಿ ಮಾಡ್ತೀನಿ, ನನಗೆ ಅವ್ರು ನೀವು ಯೂರಿಯಾದ ಅವಶ್ಯಕತೆ ಇಲ್ಲ.
ಹೌದು.
ವಾತಾವರಣದಲ್ಲಿ 72% ಯೂರಿಯಾ ಅದ ತಗೋತೀನಿ, ಭೂಮಿಲಿ ಪಾಸ್ ನನಗೆ ಗೊತ್ತು ಹೆಂಗೆ ತಗೋಬೇಕು ಅಂತ ನನಗೆ ಗೊತ್ತು, ಅರ್ಥ ಆಯ್ತಾ?
ಹ್ಞೂ
ನೀರು ನಾನು ನೈಸರ್ಗಿಕ ಕೃಷಿ ಮಾಡಿದಾಗ ನಾನು ಸಾವಯವ ಇಂಗಾಲ ಜಾಸ್ತಿ ಆದರೆ 1 ತಿಂಗಳು ಕೊಡೋ ನೀರು 2 ತಿಂಗಳು ಕೊಟ್ಟರು ತಡ್ಕತ್ತದ ಭೂಮಿ, ಅವಶ್ಯಕತೆ ಇಲ್ಲ, ಕರೆಂಟ್ನ ಅವಶ್ಯಕತೆ ಇಲ್ಲ.
ನೀರಿನ ಅವಶ್ಯಕತೆ ಇಲ್ಲ, ಕಡಿಮೆ ನೀರು ಸಾಕು. ವಾತಾವರಣದಲ್ಲಿ 6.5 ಲೀಟ್ರ್ ನೀರು ಒಂದು ಗಿಡ ಎಳ್ಕತ್ತದೆ, ಒಂದು ಚದರಡಿ ಗಿಡ ವಾತಾವರಣದಲ್ಲಿ ತೇವಾಂಶ ಇದೆ, ಆ ತೇವಾಂಶನೂ ಎಳ್ಕತ್ತದೆ. ಅದು ಗೊತ್ತು ಗಿಡಗಳಿಗೆ ಬದುಕೋದು ಹೆಂಗೆ ಅಂತ, ನಮಗೂ ಗೊತ್ತು ಅದು.
ಹ್ಞೂ
ಹಾಗಾಗಿ ನಾವು ಬದುಕ್ತೀವಿ. ನಮಗೆ ಚಾಲೆಂಜ್ ಮಾಡಿದ್ರೆ ರೈತರಿಗೆ ನಿಮ್ಮ ಅವಶ್ಯಕತೆಗಳಿಲ್ಲ, ಆದರೆ ನಿಮಗೆ ನಮ್ಮ ಅವಶ್ಯಕತೆ ಇದೆ, ನಿಮಗೆ ಬೇಕಲೇ ಬೇಕು. ನಾವು ಏನೇ ಇಲ್ಲದಿದ್ರು ಊಟ ಬೇಕಲೇ ಬೇಕು. ಮಧ್ಯಾಹ್ನ 2 ಗಂಟೆ ಟೆಕ್ನಿಕಲ್ ಹೇಳಿದ್ರೆ ನೀವು ಇಲ್ಲಿ ಕರೆಂಟ್ ಇಲ್ಲ, ಕಂಪ್ಯೂಟ್ರ್ ಇಲ್ಲ ಅಂತ ಹೇಳೋಕ್ಕಾದ್ದ? ಹೊಟ್ಟೆಗೆ ಟೆಕ್ನಿಕಲ್ ಹೇಳೋಕ್ಕಾದ್ದ? 2 ಗಂಟೆ ಎಲ್ಲಿಂದಲೂ ತಂದು ಕೊಡು ಅಂತ, ಊಟ ಕೊಡು ನನಗೆ ಅನ್ನತ್ತೆ. ಹಾಗಾಗಿ ರೈತರ ಬಗ್ಗೆ ಸರ್ಕಾರಗಳು ಇದುವರೆಗೂ ವಹಿಸಿಲ್ಲ, ಇನ್ನು ಮುಂದೆನೂ ವಹಿಸಿಲ್ಲ. ಈಗ ಅವ್ರಿಗೆ ನಮ್ಮ ಭೂಮಿನ ಕೊಡಿಸ್ಬೇಕು ಅವರು, ಅದು ಕಾರ್ಪೊರೇಟ್ ಕೃಷಿಗೆ ಬರಬೇಕು.
ಹ್ಞೂ
ಹಾಗಾಗಿ ಏನೆಲ್ಲ ಪ್ಲ್ಯಾನ್ ಮಾಡಬೇಕು. ಹಾಗಾಗಿ ರೈತನ ಕಿತ್ಕೊಳ್ಳೋಕ್ಕಾಯ್ತಾ ಇಲ್ಲ, ರೈತರ ಭೂಮಿ ಅವನಾಗಿದೆ ಅವ್ನು ಕೊಡಬೇಕು. ಹಾಗಾಗಿ ಈ ಕಾನೂನುಗಳು ಏನು ಮಾಡ್ತಾ ಇದ್ದಾರೆ, ಅವರು ಒಂದು 10 ವರ್ಷ 15 ವರ್ಷದ ಮುಂಚಿತವಾಗಿ ಯೋಚನೆ ಮಾಡ್ತಾರೆ. 15 ವರ್ಷ 20 ವರ್ಷ ಯೋಚನೆ ಮಾಡಿ ಅಷ್ಟು ದೂರ ಯೋಚನೆ ಮಾಡಿ ಅಲ್ಲಿ ಭೂಮಿ ಕಿತ್ಕೋಬೇಕು. ಅವರು ಭೂಮಿ ಕಿತ್ಕೊಳ್ಳೋಕೆ ಆಯ್ತಾ ಇಲ್ಲ, ಭೂಮಿನ ನಾವೇ ಕೊಡಬೇಕು. ಹಾಗಾಗಿ ನಾವು ಕೊಡಬೇಕು ಅಂದರೆ ವ್ಯವಸಾಯದ ಖರ್ಚು ಜಾಸ್ತಿ ಆಗುತ್ತೆ, ಮಾರ್ಕೆಟ್ ಹೋದರೆ ಬೇಲ್ ಆಯ್ತದೆ, ರೈತ ಸಾಲಗಾರನ ಆಯ್ತಾನೆ, ಈಗೇನು ಮಾಡೋಂಗಿಲ್ಲ, ಬೀದಿ ಇಲ್ಲ, ಅವನು ಒಂದು ಸಾಯಬೇಕು ಇಲ್ಲ ಒಂದು ಮಾರಬೇಕು. ಆ ವ್ಯವಸ್ಥೆಗೆ ತಂದು ನಿಲ್ಸಕ್ಕೆ ಕೊಟ್ಟಿದ್ದಾರೆ. ಇವ್ರ ಪ್ಲ್ಯಾನ್ ಎಲ್ಲ ಹಂಗಿದೆ. ಇವ್ರ ಕಾಯ್ದೆಗಳು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ನಮ್ಮ ಸುತ್ತ ಕುಣಿಕೆಗಳನ್ನೇ ಎಣಿತಾ ಇದ್ದಾರೆ. ಕಾರ್ಪೊರೇಟ್ ಇದು ಬ್ಯಾಂಕ್ಗಳ ಖಾಸಗೀಕರಣ, ಈ ಜಮೀನನ್ನ ಲೀಸ್ಗೆ ಹಾಕೋಂಗಿಲ್ಲ, ಸೇಲ್ ಅಗ್ರಿಮೆಂಟ್ ಮಾಡಿಸ್ತಾ ಇದ್ದಾರೆ. ಜೊತೆಗೆ ಕರೆಂಟ್ಗೆ ವಿದ್ಯುತ್ ಮೀಟ್ರ್ಗಳು ಹಾಕ್ತಿದ್ದಾರೆ, ನೀರಿನ ಟ್ಯಾಕ್ಸ್ ಡ್ಯಾಮ್ಗಳನ್ನೇ ಒಬ್ಬೊಬ್ಬನು ಮಾರ್ಕತ್ತವ್ರೆ. ಎಲ್ಲ ಖಾಸಗೀಕರಣ ಆದಾಗ ರೈತ ಏನೂ ಮಾಡೋಕ್ಕಾಗದೆ ಭೂಮಿ. ಹಾಗಾಗಿ ನಾವೆಲ್ಲ ಒಗ್ಗಟ್ಟಾದರೆ, ಒಗ್ಗಟ್ಟಲ್ಲಿ ಸಾಮೂಹಿಕ ಕೃಷಿ ಮಾಡಿದಾಗ ಇವೆಲ್ಲನೂ ಡಿಪೆಂಡ್ ಆಗದೆ ಬಿಟ್ಟಾಗ, ನಮ್ಮದೇ ಆದ ಬೀಜ ನಮ್ಮ ಹತ್ರ ಇದ್ದಾಗ ನಾವು ಇವ್ರು ಯಾರಿಗೂ ಬಗ್ಗಲ್ಲ ಜಗ್ಗಲ್ಲ. ಅಂದರೆ ನಮ್ಮ ಗುಂಪು ಕೃಷಿ, ಸಾಮೂಹಿಕ ಕೃಷಿ, ಸಂಘಟನೆ, ಹೋರಾಟ ಇವೆಲ್ಲನೂ ರೂಢಿಸ್ಕೊಂಡಾಗ ಮತ್ತು ಜೊತೆಗೆ ನಮ್ಮ ಜೊತೆ ಗ್ರಾಹಕರು ಸೇರಿದಾಗ ಸರ್ಕಾರನ ಎದುರಿಸ್ಬೋದು. ಯಾವುದೇ ಕಾರಣಕ್ಕೂ ಒಂದು ಇಂಚಿನ ಭೂಮಿನ ರೈತರು ಕಳ್ಕೋಬಾರ್ದು, ಮಾಡ್ತಾರೆ. ನಾವು ಧೃತಿಗೆಡದೆ ಒಂದು ಇಂಚು ಭೂಮಿನ ನಾವು ಕಳ್ಕೋಬಾರ್ದು ರೈತರು. ಹಾಗಾದಾಗ ಮಾತ್ರ ಉಳ್ಕೋತದೆ. ಇಲ್ಲಾಂದರೆ ಹಿಂದೆ ಬ್ರಿಟಿಷರಿದ್ದರು, ಅದ್ರ ಭೂಮಿ ಅವ್ರ ಕೈಲಿ ಇರಲಿಲ್ಲ. ಈಗ ಭೂಮಿಗೆ ಕೈ ಹಾಕ್ತಾಯಿದ್ದಾರೆ. ಒಂದು ಸತಿ ಭೂಮಿ ಅವ್ರ ಕೈಗೆ ಹೊರಟೋದ್ರೆ ಎಲ್ಲರ ಕಥೆನೂ ಮುಗೀತು. ನೀವು ಯಾವ ಬಿಸ್ನೆಸ್ ಮಾಡೋನು, ಯಾವ ಹೋಟೆಲ್ ಮಾಡೋನು, ಅವ್ರ ಮುಂದೆ ಯಾರೂ ಇರಲ್ಲ. ಎಲ್ಲ 10,000 20,000 ಯಾಕಂದರೆ ಬಂದು ಕೂತ್ಕೋತಾರೆ. ಆಗ ಯಾರು ಏನೂ ಮಾಡೋಕ್ಕಾಗಲ್ಲ, ಅವ್ರನ್ನ ಯಾವ ಹೋರಾಟನೂ ಮಾಡೋಕ್ಕಾಗಲ್ಲ. ಒಳಗಡೆ ತಿಕಾ ಸೇರಿಸಿ ಒದಿತಾರೆ, ಕೆಲಸ ಮಾಡ್ಬೇಕು. 12 ಗಂಟೆ 15 ಗಂಟೆ ಕೆಲಸ ಮಾಡಿಸ್ತಾರೆ. ಎಲ್ಲಿ ಮಾಡೋಕ್ಕಾಗುತ್ತೆ ಮಕ್ಕಳು? ಈಗಿನ ಮಕ್ಕಳು ಮಾಡೋಕ್ಕಾಯ್ತದ? ಒಬ್ಬರು ಬದುಕೋಕ್ಕಾಗಲ್ಲ. ಎಲ್ಲಿ ಕೆಲಸ ಗಿಲ್ಸ ಎಲ್ಲನೂ ತೆಗಿತಾರೆ. ಈಗ ಯಾವ ಕೆಲಸನೂ ಇಲ್ಲ ಮುಂದೆ. ಇನ್ನು ಮುಂದೆ ಅಲ್ಲಿ ಕೆಲಸ ಮಾಡೋಕ್ಕೆ ತಾಕತ್ತಿರ್ತಾನೆ. ಇಷ್ಟು ಅನ್ನ ಉಂಡ್ಕೊಂಡು ಏನೇ ಕೆಲಸ ಮಾಡೋದು?
ಹಾಂ
ಹಿಂದೆ ಇಟ್ಟು ಅನ್ನ ಒಳ್ಳೊಳ್ಳೆ ಮುದ್ದೆ ಊಟ ಮಾಡ್ತಾರೆ ಕೆಲಸ. ಈಗ ಇಷ್ಟು ಅನ್ನ ಮೇಲೆ ಕ್ಲೋಸು. ಅವ್ನು ಹೋಗಿ 12 ಗಂಟೆ ಕೆಲಸ ಏನು ಮಾಡ್ತಾನೆ ಮಕ್ಕಳು? ಆ ಶಕ್ತಿನೆಲ್ಲ ಕುಂದು ಬಿಡ್ತಾ. ಆಮೇಲೆ ಎಲ್ಲ ಕೆಮಿಕಲ್ ಫುಡ್ಡು, ಕೆಮಿಕಲ್ ಆಹಾರ, ಇಂಜೆಕ್ಷನ್ಗಳು ಎಲ್ಲ ದುಡ್ಡು ಎಲ್ಲ ಅವ್ರಿಗೆ ಹೋಗ್ಬೇಕು. ದುಡ್ಡು ಅವ್ರ ಪ್ಲ್ಯಾನೇ ಅಷ್ಟು.
ಹ್ಞೂ ಹ್ಞೂ
ಈಗೆಲ್ಲ ದುಡ್ಡು ರಿಟರ್ನ್ ಅವ್ರಿಗೆ ಹೋಗ್ಬೇಕು. ಆ ಥರ ಪ್ಲ್ಯಾನ್ ಮಾಡಿ ನಮ್ಮ ದೇಶಕ್ಕೆ ಬರ್ತಾಯಿದೆ. ಹಾಗಾಗಿ ರೈತರು ಸರ್ಕಾರ ಇವೆಲ್ಲ ಮಾಡಲ್ಲ, ಅವು ಮಾಡೋದೇ ಇಲ್ಲ.
ಮಾಡಲ್ಲ.
ಅವ್ರಿಗೇನು ದುಡ್ಡು ಅವ್ರಿಗೆ. ಹಾಗಾಗಿ ರೈತರು ನಾವು ಸಂಘಟನೆಯಾಗಿ ಹೋರಾಟ ಮಾಡ್ಕೊಂಡು ನಮ್ಮ ಇಂಚಿಂಚು ಭೂಮಿನ ಉಳಿಸ್ಕೊಂಡು ನಮ್ಮ ಮಕ್ಕಳಿಗೆ ವಿಷಮುಕ್ತ ಆಹಾರ, ವಿಷಮುಕ್ತ ಭೂಮಿನ ಉಳಿಸ್ಕೊಂಡ್ರೆ ಮಾತ್ರ ಮತ್ತು ಪರಿಸರಕ್ಕೆ ಒಂದು ಒಳ್ಳೆ ಇದನ್ನು ಕೊಡ್ಬೋದು. ಇಲ್ಲದಿದ್ರೆ ಕಷ್ಟ ಸರ್, ಮುಂದೆ ಭಾಳಷ್ಟು ಕಷ್ಟ ಆಗುತ್ತೆ. ಹಾಗಾಗಿ ರೈತರಲ್ಲಿ ಒಂದು ಸಾಮೂಹಿಕ ಕೃಷಿ ಇವೆಲ್ಲ ಆದ್ರೆ ಮಾತ್ರ ನಮ್ಮದೇ ಆದ ಮಾರ್ಕೆಟ್ನ ನಾವು ಹಿಡಿಬೇಕು. ನನ್ನ ಹತ್ರ 4 ರೂಪಾಯಿ ಬಾಳೆಹಣ್ಣು, ನಿಮಗೆ 40 ರೂಪಾಯಿ ಬಾಳೆಹಣ್ಣು. ನೋಡಿ, 36 ರೂಪಾಯಿ ಒಂದು ನೈಟ್ಗೆ, ಒಂದು ರಾತ್ರಿ 2 ದಿನಕ್ಕೆ 36 ರೂಪಾಯಿ 1 kg ಸಿಗುತ್ತೆ ನಿನಗೆ. ನನಗೆ ನಾ ವರ್ಷ ಪೂರ್ತಿ ಬೆಳೆದ್ರೆ 4 ರೂಪಾಯಿ, ಅದೇ ನೀವು ತಿನ್ಬೇಕಾದ್ರೆ 40 ರೂಪಾಯಿ. ನೋಡಿ ಎಷ್ಟು ಡಿಫ್ರೆನ್ಸ್ ಆಗೋಯ್ತು. ಮತ್ತು ಅವ್ನು ಬದುಕಲ್ವಾ? ಹಾಗಾಗಿ ನಿಮ್ಮಂಥವರೆಲ್ಲ ಯೋಚನೆ ಮಾಡಬೇಕು, ಗ್ರಾಹಕರು ಯೋಚನೆ ಮಾಡಬೇಕು, ರೈತರು ನಾವು ಚಿಂತನೆಗಳನ್ನ ಮಾಡಬೇಕು. ಏನು ಭಾಳ ಏನೂ ಆಗಲ್ಲ, ನಾವೆಲ್ಲ ಒಗ್ಗಟ್ಟಾದರೆ ಏನೂ ಮಾಡೋಕ್ಕಾಗಲ್ಲ. ಇವರು ಯಾವ ಸರ್ಕಾರ ಬಂದರೂ ನಮ್ಮನ್ನ ಬದಲಾವಣೆ ಮಾಡೋಕ್ಕಾಗಲ್ಲ
ಈಗ ನಾವು ಸರ್ಕಾರದ ಹತ್ರ ಬೆಂಬಲ ಬೆಲೆ ಕೊಡಿ, ಬೆಂಬಲ ಬೆಲೆ ಕೊಡಿ ಅಂತ ಯಾವುದೋ ಒಂದು ಕಬ್ಬು ಹಾಕಿರ್ತೀವಿ, ಅದನ್ನು ಒಂದೇ ಬೆಳೆ ಹಾಕಿರ್ತೀವಿ. ಅದೇ ಮೋನೋಕ್ರಾಪು ಇಷ್ಟು ಸಾವಿರಾರು ಎಕರೆಲಿದ್ರೆ ನಾವು ಅದನ್ನು ಮಾರಾಟ ಮಾಡೋದು ಹೆಂಗೆ? ಮತ್ತು ಸರ್ಕಾರದ ಮೂಲಕನೇ ಮಾರಾಟ ಮಾಡಬೇಕು, ಅವ್ರು ಬೆಂಬಲ ಬೆಲೆ ಕೊಡಿಸ್ಬೇಕು, ಇವೆಲ್ಲ ಬೇಕಾ ಅಂತ
ಸರ್. ಅವದೇ ಹೇಳಿದ್ರಲ್ಲ, ಅವ್ರ ಉದ್ದೇಶ, ಅವ್ರ ವಿಜ್ಞಾನಿಗಳವರೆಲ್ಲ ಉದ್ದೇಶ ಒಂದೇ, ಎಲ್ಲ ಬೇರೆಯವ್ರಿಗೋಸ್ಕರ ಬೆಳಿಬೇಕು.
ಕೇಳಬೇಕಾ ನಾವು ಬೆಂಬಲ ಕೊಡ?
ಈಗ ನನ್ನ 10 ಎಕರೆ ಜಮೀನಿದೆ ಅಂದರೆ ನೀ ಕೊತ್ತಂಬರಿ ಸೊಪ್ಪು ಎಲ್ಲಿ ತಗೊಂಡೆಯಪ್ಪ ಅಂದ್ರೆ ಅಂಗಡಿಗೆ ಹೋಗ್ತೀನಿ ಅಂತೀನಿ. ಎಲ್ಲಿ ನಾವು ರೈತರು ಉದ್ಧಾರ ಆಯ್ತಾರೆ? ಅವ್ರು ಉದ್ಧಾರ ಮಾಡೋ ಪ್ರಶ್ನೆ ಇಲ್ಲ. ಅವರು ಈ ಮಿಶ್ರ ತಳಿನ ಎಲ್ಲ ಮಲ್ಟಿ ಕ್ರಾಪ್ನ ನಾವು ಬೆಳಿಬೇಕು. ನಮ್ಮ ಫಸ್ಟು ನಮ್ಮ ಮನೆಗಾಗಷ್ಟೇ ಬೆಳ್ಕೋಬೇಕು. ಆಗ ಈ ಟೊಮೊಟೊ ಯಾಕೆ ಇಷ್ಟು ಜಾಸ್ತಿ ಅಂದರೆ, ಟೊಮೊಟೊ ಇಲ್ಲದಾಗ ನಾವು ಕಡಿಮೆ ಆದಷ್ಟು ಬೆಳೆದಾಗ ರೇಟ್ ಸಿಕ್ಕುತ್ತೆ, ಜಾಸ್ತಿ ಬೆಳೆದಾಗ ರೇಟ್ ಸಿಗಲ್ಲ.
ಹೌದು ಹೌದು.
ಜಾಸ್ತಿ ಬೆಳೆದಾಗ ಸರ್ ವಿಪರೀತ ಡೌನ್ ಆಗುತ್ತೆ. ಹಾಗಾಗಿ ನಾವು ಮೊದಲು ನಮಗೇನು ಬೇಕೋ ಅದನ್ನು ನಾವು ಬೆಳ್ಕೋಬೇಕು. ಮೊದಲು ನಮಗೇನು ಬೇಕು, ನಮ್ಗೆ ಏನೇನು ಬೇಕು ಅನ್ನೋದನ್ನ ನೋಡಿ ನಾವು ಬೆಳ್ಕೊಂಡು ಅನಂತರ ಎಷ್ಟು ದೇಶಕ್ಕಾಗುತ್ತೆ ಅಷ್ಟು ಬೆಳಿಬೇಕು. ಜೊತೆಗೆ ಎಲ್ಲ ಕ್ರಾಪ್ಗಳನ್ನು ಬೆಳಿಬೇಕು. ಇವೆಲ್ಲ ಒಂದೊಂದಕ್ಕೊಂದಕ್ಕೆ ಪೂರಕವಾಗಿರ್ಬೋದು. ಇವತ್ತೆಲ್ಲ ಮಾಡಿ ಇವತ್ತು ಆಯಿತು 100 ಟನ್ ನಮ್ಮಪ್ಪ ಬೆಳೀತಾರೆ, ಇವತ್ತು 100 ಟನ್ ಕಬ್ಬು ಬೆಳೀತಾ ಇದ್ದೀನಿ. ಇವತ್ತು ನಾನು ದೊಡ್ಡ ಸಾಲಗಾರನಾಗಿದ್ದೀನಿ, ಎಲ್ಲಕ್ಕೂ ಬಾಳೆ ಹಾಕ್ತಾಯಿದ್ದೀನಿ, ಶ್ರೀಮಂತ ಅಲ್ಲ ಬಡವನಾಗಿದ್ದೀನಿ, ಸಾಯ್ತಾ ಇದ್ದೀನಿ. 100 ಟನ್ ಕಬ್ಬು ಬೆಳೆದ ತಕ್ಷಣ ನಾನು ಶ್ರೀಮಂತನಾಗಿಲ್ಲ, ಸಾಲಗಾರನಾಗಿದ್ದೀನಿ. ಹಾಗಾಗಿ ವಿಜ್ಞಾನಿಗಳು, ಸರ್ಕಾರಗಳ ಉದ್ದೇಶಗಳು, ನಾವೆಲ್ಲರೂ ಇವತ್ತು ಉದ್ದೇಶ ಸಾಯಬೇಕು, ಇಲ್ಲ ಭೂಮಿ ಕೊಡಬೇಕು, ಅದೇ ಇವ್ರ ಉದ್ದೇಶ, ಮೇನ್ ಅಜೆಂಡಾ. ಈ ಭೂಮಿ ಕಾರ್ಪೊರೇಟ್ ಕೈಗೆ ಹೋಗ್ಬೇಕು, ರೈತರೆಲ್ಲ ಕೊಟ್ಬಿಟ್ಟು ಅಲ್ಲಿ ಜೀತಗಾರರಾಗಿ ಕೆಲಸ ಮಾಡಬೇಕು. ಅದೇ ಅವ್ರ ಕಾನ್ಸೆಪ್ಟಾಗಿ ನಮ್ಮ ರೈತರಿಗೆ ನಾವು ಎಲ್ಲ ಮಿಶ್ರ ತಳಿಗಳನ್ನ ಬೆಳೀರಿ, ಯಾವುದೇ ಒಂದು ಕ್ರಾಪ್ನ ನೀವು ಬೆಳೆಯೋಕೆ ಹೋಗಬೇಡಿ, ಮೊದಲು ನಮಗೋಸ್ಕರ ಬೆಳ್ಕೊಳ್ಳಿ, ಅನಂತರ ಬೇರೆಯವ್ರಿಗೋಸ್ಕರ ಬೆಳೆಯೋಣ. ಹಾಗಾಗಿ ಬೆಳೆಯೋದಕ್ಕೂ ಮುಂಚೆ ಒಂದಷ್ಟು ಯೋಚನೆಗಳನ್ನ ಮಾಡಬೇಕು. ಮಾರ್ಕೆಟ್ ಇದೆ, ಮಾರ್ಕೆಟ್ ಇಲ್ಲ ಅಂತಲ್ಲ, ಅವನು ತಗೊಂಬಂದು ಬಾಳೆಹಣ್ಣು ತಗೊಂಬಂದು ಮಾರಾಟ, ಆದರೆ ನಾವು ನೇರ ಒಬ್ಬೊಬ್ರು ಮಾಡೋಕ್ಕಾಗಲ್ಲ, ನಾವು ಒಬ್ಬರು ಮಾರ್ಕೆಟ್ ಮಾಡೋಕೆ, ನಾವು ಬೆಳೆದು ಅಲ್ಲಿ ಕಷ್ಟಪಟ್ಟು ಹಣ್ಣು ಮಾಡಿ ತಗೊಂಬಂದು ಮಾರ್ಕೆಟ್, ಅದಕ್ಕಾಗಿ ಒಂದು ಗುಂಪು ಮಾಡ್ಕೋಬೇಕು ನಾವು. ಯಾರೋ ಒಬ್ಬರು ಮಾರ್ಕೆಟ್ ಮಾಡಬೇಕು, ಇನ್ನೊಂದಿನ ನಾನು ಒಂದು ವಾರಕ್ಕೊಂದಿನ, ವರ್ಷಕ್ಕೊಂದಿನ ನಾನು ಮಾರ್ಕೆಟ್ ಪ್ರವೇಶ ಮಾಡಬೇಕು. ಅಲ್ಲಿವರೆಗೆ ಬೇರೆ ಬೇರೆ ಊರಲ್ಲಿ ಒಂದೊಂದು ವಾರ, ಒಂದೊಂದು 15 ದಿನಕ್ಕೊಬ್ಬರು ಚೇಂಜ್ ಆಗಬೇಕು.
ಎಲ್ಲರೂ ಮಾರ್ಕೆಟ್ ಕಲಿಬೇಕು, ಎಲ್ಲರೂ ಮೌಲ್ಯವರ್ಧನೆ ಮಾಡಬೇಕು. ಈಗ ರಾಗಿ 30 ರೂಪಾಯಿ, ರಾಗಿ ಮಾಲ್ಟು 350ರಿಂದ 400, ರಾಗಿ ಚಕ್ಲಿ 350ರಿಂದ 400 ರೂಪಾಯಿ, ರಾಗಿ ಲಡ್ಡು 400 ರೂಪಾಯಿ, ರಾಗಿ ಕೋಡ್ಬಳೆ, ಈ ಥರ ರಾಗಿನ ಬೆಳೆದು ನಾವು ಮೌಲ್ಯವರ್ಧನೆ ಮಾಡಿದಾಗ ಅದರಲ್ಲಿ ದುಡ್ಡಿರೋದು, ವ್ಯವಸಾಯದಲ್ಲಿ ದುಡ್ಡಿಲ್ಲ. ಮೌಲ್ಯವರ್ಧನೆ ಮಾಡಿ ಮಾರಾಟ ಮಾಡೋದ್ರಲ್ಲಿ ದುಡ್ಡಿದೆ. ಹಾಗಾಗಿ ಅರ್ಶಿನ ಟನ್ ಕ್ವಿಂಟಾಲ್ಗೆ 10,000, ಅದೇ 100 ಗ್ರಾಮ್ ಅರ್ಶಿನ ಪುಡಿಗೆ 50 ರೂಪಾಯಿ, 100 ಗ್ರಾಮಿಗೆ ಅಂದರೆ 50,000 ರೂಪಾಯಿ ಕ್ವಿಂಟಾಲ್ಗಾಯಿತು. ನೋಡಿ ಎಷ್ಟು ದುಡ್ಡು ಹೋಗ್ತದೆ. ಒಂದು ಕ್ವಿಂಟಾಲ್ಗೆ 10,000, ಅದನ್ನು ಪುಡಿ ಮಾಡಿ ಮಾರಿದ್ರೆ 50,000, 40,000 ಡಿಫ್ರೆನ್ಸ್ ಆಗೋಯ್ತು. ಇಲ್ಲಿ 30 ರೂಪಾಯಿ ರಾಗಿ, ಮಾಲ್ಟ್ ಪೌಡ್ರ್ ಮಾಡಿದ್ರೆ 350 ರೂಪಾಯಿ, ನೋಡಿ 35,000 ಆಯಿತು. 3,000 ಇಲ್ಲಿ 35,000. ಹಾಗಾಗಿ ಮೌಲ್ಯವರ್ಧನೆ ಮಾಡಿ ಮಾರ್ಕೆಟ್ ಮಾಡಿದಾಗ ನಮ್ಗೆ ಅದು ಅವ್ರಿಗೆ ನೀವು ಕೊಡೋದು ಒಳ್ಳೆ ಆಹಾರ ಕೊಡ್ತಾಯಿಲ್ಲ, ಕೆಟ್ಟದ್ದು ಕೊಡ್ತೀರ. ನಾವು ಪರಿಶುದ್ಧವಾಗಿ ಕೊಡೋದ್ರಿಂದ ಇನ್ನೂ ಜಾಸ್ತಿ ನಾವು ಮಾರಾಟ ಮಾಡ್ಬೋದು. ನಾವೀಗ ಹಾಗಾಗಿ ಮಾಡಿದಾಗ ಮೌಲ್ಯವರ್ಧನೆನ ನಾವು ಮಾಡೋದು ಕಲ್ತ್ಕೊಂಡು ಜೊತೆಗೆ ನಾವು ಗುಂಪಾಗಿ ನಾವು ಮಾರ್ಕೆಟ್ನ ಹಿಡಿಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ ಸರ್. ಹಾಗಾಗಿ ರೈತರು ನಾವು ಉಳ್ಕೊತೀವಿ. ಎಲ್ಲಿ ನಾವು ಮಾರಾಟನ ಮಾರ್ಕೆಟನ್ನು ಕೈಗೆ ಹಿಡ್ಕೊಳ್ಳದೆ ಹೋದರೆ, ಬೇರೆಯವ್ರ ಮೇಲೆ ಅವಲಂಬಿತವಾದರೆ, ದಲ್ಲಾಳಿಗಳ ಮೇಲೆ ಅವಲಂಬಿತವಾದರೆ ನಮ್ಮ ಮರಣ ಶಾಸನನ ಅವರೊಂದಿಗೆ ನಾವೇ ಬರ್ಕೋತೀವಿ. ಸರ್ಕಾರ ಒಂದು ಕಡೆ ಬರೀತದೆ, ಇನ್ನೊಂದು ಕಡೆ ನಾವು ಬರ್ಕೋತೀವಿ. ಹಾಗಾಗಿ ನಾವೆಲ್ಲರೂ ಇಂಟರ್ ಕ್ರಾಪ್ಗಳನ್ನ ಬೆಳಿಬೇಕು. ಯಾವುದೇ ಮಾತಿಗೂ ಸರ್ಕಾರಗಳನ್ನ ನಾವು ಕೇಳೋಕ್ಕಿಲ್ಲ. ನಮ್ಮದೇ ಆದ ಯೂನಿವರ್ಸಿಟಿಗಳಿರಬೇಕು, ನಮ್ಮದೇ ಆದ ಶಿಕ್ಷಣ ವ್ಯವಸ್ಥೆ. ಇವತ್ತು ಶಿಕ್ಷಣ ವ್ಯವಸ್ಥೆನೂ ಹಾಳಾಗಿದೆ ಮಕ್ಕಳಿಗೆ. ಎಲ್ಲ ಗುಲಾಮರ ಸಂಸ್ಕೃತಿ, ಸ್ವಾಭಿಮಾನವಾಗಿ ಬದುಕಬೇಕು, ಬಾಳ್ಬೇಕು. ಎಲ್ಲೂ ಪಠ್ಯ ಪುಸ್ತಕಗಳಲ್ಲಿ ಅದಿಲ್ಲ. ಎಲ್ಲರೂ ಇಂಜಿನಿಯರ್ ಆಗ್ಬೇಕು, ಅಲ್ಲಿ ಹೋಗಿ ಕೆಲಸ ಸೇರಬೇಕು, ಡಾಕ್ಟ್ರ್ ಆಗ್ಬೇಕು, ಇವನ ಹತ್ರ ಹೋಗ್ಬೇಕು. ಎಲ್ಲರೂ ಇವತ್ತು ವ್ಯವಸಾಯಕ್ಕೆ ಬರ್ತಾ ಇಲ್ಲ. ವ್ಯವಸಾಯದಲ್ಲಿ ದುಡ್ಡಿದೆ, ಒಳ್ಳೆ ಗಾಳಿ ಇದೆ, ನೀರಿದೆ, ಆರೋಗ್ಯ ಇದೆ, ಇದಕ್ಕಿಂತ ದುಡ್ಡು ಏನೂ ಬೇಕಾಗಿಲ್ಲ. ಇವತ್ತು ಗರಿಕೆಗೆ 1,500 ರೂಪಾಯಿ ಬೆಂಗಳೂರಲ್ಲಿ, ಗರಿಕೆ ಪುಡಿಗೆ 1,500 ರೂಪಾಯಿ. ಯಾಕೆ ದುಡ್ಡಿಲ್ಲ ವ್ಯವಸಾಯದಲ್ಲಿ? ದುಡ್ಡಿದೆ, ನಮ್ಗೆ ಹೇಳ್ಕೊಡೋ ರೀತಿ ಇಲ್ಲ, ಆ ಟೆಕ್ನಾಲಜಿಗಳನ್ನ ಕೊಡ್ತಾ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ಗಳು ಮಾಡಿಕೊಡ್ತಾ ಇಲ್ಲ. ಸುಮ್ಗೆ ಅಲ್ಲಿ ಸಾಲ ತಕ್ಕ ಕಬ್ಬು ಬೆಳಿ, ಇಷ್ಟೇ ಅವ್ರ ಕೆಲಸ.
ಹ್ಞೂ
ಆ ಕಬ್ಬು ಬೆಳೆದ ಮೇಲೆ ಏನೋ ನನಗೆ ಗೊತ್ತಿಲ್ಲ, ಬಾಳೆ ಬೆಳೆದ ಮೇಲೆ ನನಗೆ ಗೊತ್ತಿಲ್ಲ, ಮುಸ್ಕಿನ ಜೋಳ ಬೆಳೆ ಅದು ಏನು ಬೆಳೆ ಇದು 40 ಟನ್ 50 ಟನ್ ಅಂತಾರೆ, ಬೆಳೆದ ಮೇಲೆ ಏನು ಸರ್ ಆಯ್ತು ನನಗೆ ಗೊತ್ತಿಲ್ಲ. ಇದೇ ಅವ್ರ ಮಾತು. ನೀವು ಯಾರೇ ಇಂಜಿನಿಯರ್ಗಳು ಕೇಳಿ, ಯಾವುದೇ IAS ಆಫೀಸರ್ಗಳು ಕೇಳಿ, ಬೆಳೆಯಪ್ಪ ನೀನು ಅಷ್ಟೇ, ಬೆಳೆದ ಮೇಲೆ ನನಗೆ ಗೊತ್ತಿಲ್ಲ, ಸರ್ಕಾರ ಅದು ನನಗೆ ಗೊತ್ತಿಲ್ಲ. ಇವ್ರ ಕೈಲಿ ಮಾಡಿ ಇವ್ರಿಗೆ ಯೋಗ್ಯತೆ ಇಲ್ಲ, ಇವ್ರಿಗೆ ಇಚ್ಛಾಶಕ್ತಿ ಇಲ್ಲ. ಹಾಗಾಗಿ ರೈತ ಓಟ್ ಹಾಕ್ಬೇಕಾದ್ರೆ ದುಡ್ಡು ಸಾಕಬಾರ್ದು ಯಾವುದೇ ಕಾರಣಕ್ಕೂ. ನಾವು ಕೈ ಅಲ್ಲೇ ಮೂಲ ನಾವು ಕೈ ಒಡ್ಡಬಾರ್ದು. ನಾವೇ 50 ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕ್ಬೇಕು. ಆಗ ಕೇಳ ಪ್ರಶ್ನೆ ಮಾಡೋ ತಾಕತ್ತು ಬರ್ತದೆ. ಆಗ ಅವರು ಎದುರ್ತಾರೆ. ಯಾವತ್ತು ನಾವು ಕೈ ಒಡ್ತೀವಿ, ಅದು ಒಂದು ತಪ್ಪಿದೆ ನಮ್ಮಲ್ಲಿ. ಎಲ್ಲರೂ ನಾನು ಹೇಳ್ತಾ ಇಲ್ಲ, ನಾವು ಬೇರೆಯವ್ರ ಬೈಯೋಕ್ಕಿಂತ ನಮ್ಮ ರೈತರಲ್ಲೂ ಒಂದಷ್ಟು ತಪ್ಪುಗಳಿವೆ. ಕೈ ಒಡ್ತೀವಿ ಅವ್ರಿಗೆ.
ಹೌದು.
ಗೃಹ ಯೋಜನೆ ಅದೆಲ್ಲ ಹೇಳೋದು ಸ್ಟಾರ್ಟಿಂಗ್ ಓಟ್ ಹಾಕಾಗಲೇ ಕೈ ಒಡ್ಡೋದ್ರಿಂದ ಇದು ದೊಡ್ಡ ದುರಂತಕ್ಕೆ ನಮ್ಗೆ ತಳ್ಳುತ್ತೆ. ಹಾಗಾಗಿ ಮೊದಲೇ ನಾವು 50 ರೂಪಾಯಿ ಕೊಟ್ಬಿಟ್ರೆ ಓಟ್ ಹಾಕಿದಾಗ ಎಷ್ಟೆಷ್ಟೋಗಿ ನೋಡಿ, ಅಲ್ಲಿ 2,000 ರೂಪಾಯಿ ಈಸ್ಕೊಳ್ಳೋದ್ರಿಂದ ಲಕ್ಷಾಂತರ ಹಣನ ನಾವು ನಾವು ಕಳ್ಕೊತಾ ಇದ್ದೀವಿ. ಲಕ್ಷ ನಮ್ಗೆ ಗೊತ್ತೇ ಇಲ್ಲದಷ್ಟು ನಾವು ಈ ವ್ಯವಸ್ಥೆಗೆ ಅದುದ್ದೇ ಕಾರಣ. ಹಾಗಾಗಿ ಅದು ಒಂದು ಮೇಯ್ನು ನಾವು ಮಾಡ್ಬೇಕಂತ ಕೇಳ್ಕೊತಾ ಇದ್ದೀವಿ.
ಹಾಂ ಸರ್, ಈಗ ನಾವೇನೋ ಪ್ರತಿನಿಧಿಗಳನ್ನ ಆಯ್ಕೆ ಮಾಡ್ಬಿಡ್ತೀವಿ, ಏನೋ ದುಡ್ಡು ಇಸ್ಕೊಂಡು ಅದು ಇಸ್ಕೊಂಡು ಇದು ಇಸ್ಕೊಂಡು ಅವರು ಯಾವ್ಯಾವುದೋ ಕಾನೂನುಗಳು ತಂದ್ಬಿಡ್ತಾರೆ. ರೈತರ ಪರವಾಗಿ ಯಾವುದೂ ಕಾನೂನು ತರಲ್ವಲ್ಲ ಸರ್ ಅವರು?
ಹಾಂ, ಅಲ್ಲಿ ದುಡ್ಡು ತಗೊಂಬಂದಿರ್ತಾರಲ್ಲ ಅವರು, ಈಗ ಅವರು ಅಲ್ಲಿ ಅವರು ಲಾಭ ಮಾಡ್ಕೊಡ್ಬೇಕಲ್ಲ, ಅಲ್ಲಿ ದುಡ್ಡು ತಂದಿರ್ತಾರೆ.
ಹಾಂ
ಅವನು ವ್ಯಾಪಾರ ಮಾಡಿರ್ತಾನೆ ಎಲೆಕ್ಷನ್, ಈಗ ದುಡ್ಡು ಹಂಚ್ತಾನೆ, ಅವ್ನು ಹೇಳ್ತಾನೆ ನಮ್ಮಲ್ಲಿ ನಿಂಗೆ ದುಡ್ಡು ಕೊಟ್ಟಿಲ್ವಾ, ಮತ್ತು ನಾವು ಕೇಳೋಕ್ಕೂ ತಾಕತ್ತಿಲ್ಲ, ಅವ್ನು ಏನು ಮಾಡಲ್ಲ, ಅವ್ನು ಏನು ಮಾಡ್ತಾನೆ ಅದು ಒಪ್ಕೊಂಡು ಕೂತಿರ್ಬೇಕು. ಮೂಲ ಅಲ್ಲೇ ನಮ್ಮ ಸ್ವಾಭಿಮಾನವನ್ನೇ ಅಲ್ಲಿ ಅವ್ರು ಹೇಳೋದೇ ಆಗ ಕೊಟ್ಟಿದ್ದಾರೆ ತಗೊಳ್ಳ. ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಒಂದಷ್ಟು ಜನ ಇದ್ದಾರೆ ದುಡ್ಡು ತಗೊಳ್ಳೋದು, ನಮ್ಮ ರೈತರಲ್ಲಿ ಜಾಸ್ತಿ ಜನ ಇದ್ದಾರೆ. ನಾವು ಅದನ್ನ ಒಡ್ಡಬಾರ್ದು. ಇನ್ನಾದರೂ ಮುಂದೆ ಆ ಕೈ ಒಡ್ಡದೆ ನಾವೇ ಒಂದು 50 ರೂಪಾಯಿ ಕೊಟ್ಬಿಟ್ಟು ಓಟ್ ಹಾಕಿದಾಗ ಅದ್ರ ವ್ಯವಸ್ಥೆನೇ ನಾವು ಚೇಂಜ್ ಮಾಡ್ಬೋದು. ಇಲ್ಲ ಒಳ್ಳೆಯವ್ರಿಗೆ ಓಟ್ ಹಾಕ್ಬೇಕು, ಯಾರಿಗ್ಯಾರು ಹಾಕಲಿ, ಓಟು ರಾಜಕಾರಣ ನಾವು ಮಾಡಲ್ಲ. ಜನ ಎಲ್ಲಿಗ್ಯಾರೋ ಓಟ್ ಹಾಕಲಿ, ಯಾವ ಪಕ್ಷಕ್ಕೆ ಯಾರೋ ನಿಧಾನವಾಗಿ ನೋಡಿ ಮಾಡಿ ನಾವೇ ಒಂದು 50 ರೂಪಾಯಿ ಕೊಟ್ಟು ಇಂಥ ಕೆಲಸಗಳನ್ನ ಮಾಡಪ್ಪ ಅನ್ನೋದು ಹಾಕ್ಬೇಕು. ಜೊತೆಗೆ ಅವ್ರು ಬಂದ ತಕ್ಷಣ ಅವ್ರ ಹೂನಾರುಗಳು, ಅವ್ರಿಗೆ ಶಾಲುಗಳು ಇದೆಲ್ಲ ಮಾಡಿ ಕೆಲಸ ಮಾಡೋವನಿಗೆ ಅವೆಲ್ಲ ಹಾಕ್ಬೇಕಾಗಿಲ್ಲ ನಾವು.
ಹ್ಞೂ ಹೌದು
ಅವರು ಕೆಲಸ ಮಾಡೋಕ್ಕಿರೋರು. ಈಗ ಮೊದಲು ಜನಪ್ರತಿನಿಧಿಗಳಿದ್ದರು, ಈಗ ಅವರು ದುಡ್ಡು ತಗೊಂಡ್ಮೇಲೆ ಅವರು ಪಬ್ಲಿಕ್ ಸರ್ವೆಂಟ್ಗಳೇ, ಸಂಬಳ ತಗೋತಾರಲ್ಲ ಅವರು, ತಗೊಂಡ್ಮೇಲೆ ಯಾವ ಜನಪ್ರತಿನಿಧಿ ಅವ ಅವರು.
ಹೌದು ಕರೆಕ್ಟ್.
ಹಾಗಾಗಿ ಅವರೆಲ್ಲ ಪಬ್ಲಿಕ್ ಸರ್ವೆಂಟ್ಗಳು, ಅಧಿಕಾರಿಗಳು ಅವ್ರಿಗೆ ಅಧಿಕಾರಿಗಳು, ನನಗೂ ಪಬ್ಲಿಕ್ ಸರ್ವೆಂಟ್ಗಳೇ.
ಸರ್ ಆಮೇಲೆ ಸಿಗಿ ಸರ್.
ಹಾಗಾಗಿ ಎರಡೂ, ಒಂದು ನೌಕರ ವರ್ಗ, ಒಂದು ಜನಪ್ರತಿನಿಧಿಗಳ ವರ್ಗ, ಇವೆರಡೂ ಒಟ್ಟಲ್ಲಿ ಕೆಲಸ ಮಾಡೋದಾದರೆ ಮಾಡಲ್ಲ ಅವರು. ಯಾಕಂದ್ರೆ ನಾವು ದುಡ್ಡು ಇಸ್ಕೊಂಡಿರ್ತೀವಲ್ಲ, ಹಾಗಾಗಿ ನಾವು ಇದು ಬರಲ್ಲ. ಹಾಗಾಗಿ ನಾವು ಹೂನಾರ ಶಾಲು ಇವನ್ನೆಲ್ಲ ಒದಿಸ್ತೀವಿ, ಅವ್ರಿಗೆ ಗೌರವ ಕೊಡೋಣ. ಗೌರವ ಕೊಡೋದು ನಾವು ಎಂದಿಗೂ ಗೌರವ ಕೊಡಬೇಕು. ಕೆಲಸ ಮಾಡಿದಾಗ ಕೈಗೆ ಬಾರ್ಕೋಲ್ಗಳು ತಗೋಬೇಕು. ಆ ಬಾರ್ಕೋಲ್ಗಳು ಪೊರ್ಕೆಗಳು ತಕ್ಕಂಡಾಗ ಅವ್ರು ಕೆಲಸ ಮಾಡ್ತಾರೆ. ನಾವು ಎಲ್ಲರೂ ಹೇಳ್ತಿಲ್ಲ ಭ್ರಷ್ಟರಿಗೆ ಹಾಗಂತಾರೆ, ಅಯ್ಯೋ ನೀವೆಲ್ಲರನ್ನೂ ಬೈ, ನಾವು ಯಾರನ್ನೂ ಬೈಯಲ್ಲ, ನೀವು ಅಂತಲೇ ಮಾತಾಡೋದು. ಕೆಲಸ ಮಾಡಿದಾಗ ನಂಗೆ ಹಕ್ಕಿಲ್ವಾಗಾರೆ, ಆಗ ನಿಂಗೆ ಸಂಬಳ ಕೊಡೋದು ಯಾತಕ್ಕೆ ನಾನು? ಈಗ DC ಅಂದರೆ ಅವ್ರು ಲಕ್ಷಾಂತರ ರೂಪಾಯಿ ಸಂಬಳ, ದೊಡ್ಡ ದೊಡ್ಡ ಕಾರು, ಫಾರೆಸ್ಟ್ಗಳಿಗೆಲ್ಲ ಕೊಡೋದು ಯಾತಕ್ಕೆ ಅವ್ರಿಗೆಲ್ಲ ಕೊಡೋದು? ನಾವು ಕೆಲಸ ಮಾಡಿ ಅಂತದನ್ನ ಇವ್ರಿಗೆ ಸುಖವಾಗಿರಲಿ, AC ರೂಮ್ಲೇ ಕೂತ್ಕೊಳ್ಳಿ, ಸಾರ್ವಜನಿಕ ಕೆಲಸ ಮಾಡಿ ಅಂದರೆ ದುಡ್ಡು ತಗೊಂಡು ಇವ್ರು ಕೆಲಸ ಮಾಡಿದಾಗ ಯಾರು ದುಡ್ಡು? ಮುಖ್ಯಮಂತ್ರಿ ಯಾಕಪ್ಪ ನಿನ್ನ ದುಡ್ಡು? ನನ್ನ ದುಡ್ಡಲ್ಲಪ್ಪ, ಜನಗಳ ದುಡ್ಡು, ಎಲ್ಲರ ದುಡ್ಡು ಅದು. ಮುಖ್ಯಮಂತ್ರಿ ಸಂಬಳ ತಗೊಳಲ್ವಾ? ಅವ್ರಿಗೆಲ್ಲ ಒಂದು ಒಳ್ಳೆ ಸೆಕ್ಯೂರಿಟಿಗಳು ಅವೆಲ್ಲ ಕೊಡಲ್ವ? ಯಾತಕ್ಕೆ ಕೊಟ್ಟಿದ್ದೋ? ನಮ್ಮ ಸರ್ಕಾರಕ್ಕೆ, ಇಡೀ ಕರ್ನಾಟಕಕ್ಕೆ ಕೆಲಸ ಮಾಡು, ಅಲ್ಲಿ ಭಾರತಕ್ಕೆ ಕೆಲಸ ಮಾಡು ಅಂತ ಅವ್ರಿಗೆಲ್ಲ ಅಷ್ಟು ಫೆಸಿಲಿಟಿ ಕೊಡೋದು, ಅಷ್ಟೆಲ್ಲ ಕೊಡೋದು, ಒಳ್ಳೆ ಕೆಲಸ ಮಾಡಿ ಅಂತ. ಕೆಲಸ ಮಾಡಿದಾಗ ನಾ ಕೇಳಾಗಿಲ್ವಾಗಾರ ಎಲ್ಲರೂ ಓ ಹಂಗೆ ಬೈ, ನಾವು ಬೈಯಲ್ಲಪ್ಪ, ನನ್ನ ಹಕ್ಕನ್ನು, ಸಂವಿಧಾನ ಹಕ್ಕನ್ನು ನಾನು ಕೇಳ್ತೀನಿ. ಜನಗಳೆಲ್ಲರೂ ಕೇಳಬೇಕು ಅದ, ಎಲ್ಲರೂ ಕೇಳಿ ಅದನ್ನ ಕೇಳಿದಾಗಲೇ ಅವ್ರು ಬುದ್ಧಿ ಕಲಿಸ್ಬೇಕಾರೆ. ಒಳ್ಳೇದು ಮಾಡಿ ಮರ್ಯಾದೆ ಕೊಡೋಣ, ಮಾಡಿದಾಗ ತಗೋಬೇಕು, ತಗೋತೀವಿ ಕೈಗೆ, ಕೈ ಗ್ಯಾರಂಟಿಗೂ ತಗೋತೀವಿ. ನೀವು ಯಾರಂದ್ರೂ ನಾವು ಬಿಡಲ್ಲ, ನಮ್ಮ ಹೋರಾಟನೇ ಅದು. ಹಾಗಾಗಿ ಜನಪ್ರತಿನಿಧಿಗಳು ಮತ್ತು ನೌಕರರ ವರ್ಗ ಏನಿದ್ರಿ, ನೀವಿಬ್ಬರು ಇವತ್ತು ರೈತ ಸಾಯ್ತಾ ಇದ್ದಾನೆ, ನೋವನ್ನು ಅನುಭವಿಸಿ ಎಲ್ಲದಕ್ಕೂ ಬೆಲೆ ಬೆಲೆ ಕೊಡು ಬೆಲೆ ಕೊಡು ಅಂತ ಬೀದಲ್ಲಿ ಕೂತ್ಕೊಂಡು ಕೇಳ್ತಾ ಇದ್ದಾನೆ. ನಿಮಗೆ ನೋಡಿ ಮಾನ ಮರ್ಯಾದೆ ಬೇಕು. ನಿಜವಾಗ್ಲೂ ನಿಮಗೆ ಆ ಮಾನ ಮರ್ಯಾದೆಗಳಿಲ್ಲ. ಮಾನ ಮರ್ಯಾದೆಗಳಿದ್ದರೆ ನಿಮಗೆ ಯಾರೋ ಕೇಳ್ತಾರೆ ಬಿಡು ಅಂತ. ಇದು ಹಂಗಲ್ಲ. ಈ ಥರ ಇಷ್ಟೆಲ್ಲ ನಡೀತಾ ಇದ್ದರೆ ನಿಮ್ಮ ಸರ್ಕಾರಗಳು ಸರಿಯಿಲ್ಲ, ನೌಕರರ ವರ್ಗ ಸರಿಯಿಲ್ಲ ಅಂತ ತೋರಿಸ್ತಾ ಇದೆ. ಆಮೇಲೆ ಲೋಕಾಯುಕ್ತದಲ್ಲಿ ಕೇಸ್ಗಳು ಜಾಸ್ತಿ, ಎಲ್ಲ ಭ್ರಷ್ಟ ನಾವ ರೈತರು ಸಿಕ್ಕಾಕತ್ತಿದ್ದಾರೆ ಕೇಸ್ಗಳಿಗೆ, ಲಂಚ ಇಸ್ಕೊತಿದ್ದಾರೆ ರೈತರು. ಯಾರು ಲಂಚ ಇಸ್ಕೊಳ್ಳೋರು? ನೀವೇ. ಅವ್ರಿಗೆಲ್ಲ ಏನು ಮಾಡಿರಿ?
ಎಲ್ಲ ಲೋಕಾಯುಕ್ತದಲ್ಲಿ ಕೇಸ್ಗಳು ಜಾಸ್ತಿ ಆಯ್ತವಲ್ಲ, ಎಲ್ಲ ನಿಮ್ಗೆ ಲಕ್ಷ ರೂಪಾಯಿ ಕೊಟ್ಟರೆ 5 ರೂಪಾಯಿ ಕೈ ಹೊಡ್ತಿರಲ್ಲ ಟೇಬ್ಲೆಟ್ಗೆ, ನಿಮ್ಮ ಇದು ನಿಮ್ಮ ಮಾನ ಮರ್ಯಾದೆ ಇದೆಯಾ? 5 ರೂಪಾಯಿ 10 ರೂಪಾಯಿ ಕೈ ಹೊಡ್ತಿದ್ರಲ್ಲ, ರೈತರಿಗೆ ಒಂದು RTC ಮಾಡ್ಕೊಡೋಕೆ ನೀವು ಒಂದು ತಿಂಗಳು ತಿರುಗಿಸ್ತೀರಲ್ಲ. ಪಾಪ ಕೂಲಿ ಕೆಲಸ ಮಾಡವ, ಏನೋ ಮಾಡವ, ದಿನ ನೀವು ಒಂದು ದಿನ 7 ದಿನ ದಿನ ಬಾ, ಆ ದಿನ ಬಾ, ಈ ದಿನ ಬಾ ಸುತ್ತದೆಲ್ಲ ದುಡ್ಡುಗೋಸ್ಕರ. ನಮ್ಗೆ ನೋಡ್ದಲ್ಲೇ ಗೊತ್ತಾಗೋಯ್ತದೆ ಅದು. ಹಾಗಾಗಿ ಎಲ್ಲರೂ ವಿರೋಧಗಳಲ್ಲ, ನಾವು ಎಲ್ಲರೂ ಒಳ್ಳೆಯವ್ರಿದ್ದಾರೆ, ಅಧಿಕಾರಿಗಳು ಒಳ್ಳೆಯವರಿದ್ದಾರೆ, ಆದರೆ ಒಂದಷ್ಟು ಜನ ಜಾಸ್ತಿ ಜನ ಕೆಟ್ಟವರಿದ್ದಾರೆ, ಅದಕ್ಕೆ ಈಗ ಎಲ್ಲ ಆಗ್ತಾರೆ. ಹಾಗಾಗಿ ರೈತರು ಕೆಲಸ ಮಾಡಿ, ಮುಂದಿನದಲ್ಲಿ ರೈತ ವರ್ಗನೆಯಲ್ಲಿ ನೀವು ಮಣ್ಣು ತಿನ್ಬೇಕಾಯ್ತದೆ. ಮಣ್ಣು ಸಿಕ್ಕಲ್ಲ ನಿಮ್ಗೆ, ಹಂಗೆ ಅದು ವಿಷ ಆಗ್ಬಿಡುತ್ತೆ. ಹಾಗಾಗಿ ಒಂದಷ್ಟು ಒಳ್ಳೆ ಕೆಲಸ ಮಾಡಿ. ನಾವು ನಂಜುಂಡಸ್ವಾಮಿ ಅವ್ರು ಹಾಕ್ಕೊಟ್ಟ ದಾರಿಲಿ ಹೋಗ್ತಾಯಿದ್ದೀವಿ. ಎಲ್ಲ ಕಡೆ ರೈತ ಸಂಘಗಳಾಗ್ತವೆ, ಎಲ್ಲ ಕಡೆ ರೈತರು ದಂಗೆ ಹೇಳ್ತಾರೆ. ದಂಗೆ ಹೇಳೋದು ಅಂದರೆ ಹೋರಾಟ, ಸ್ವಾಭಿಮಾನ ಹೋರಾಟದ ಪ್ರಕಾರ ನಾವು ನಮ್ಗೇನು ಕೇಳಬೇಕು ಸಂವಿಧಾನದ ಹಕ್ಕನ್ನು ಬೀದಿಗೆ ಬಂದು ಕೇಳೋ ಒಂದು ಟೈಮ್ ಎಲ್ಲರೂ ಬಂದ್ಬಿಟ್ಟಿದ್ದಾರೆ. ಈಗ ಎಲ್ಲ ಬೀದಿಗೆ ಬಂದ್ಬಿಟ್ಟಿದ್ದೀವಿ. ಇನ್ನಾದರೂ ಬುದ್ಧಿ ಕಲೀರಿ, ಇಲ್ಲಾಂದ್ರೆ ಕುರ್ಚಿ ಸಮೇತ ಒಬ್ಬೊಬ್ಬರ ಆಚೆ ತಳ್ಬಿಡ್ಬೇಕಾಯ್ತು. ನಾವು ತಳ್ಳೇ ಬಿಡ್ತೀವಿ. ಮೇಲೆ ಏನು ವಿಧಾನಸೌಧ ಮೂರ ಕೊಠಡಿಯಿಂದ ಎಲ್ಲ ಬಂದು ಸೇರ್ಕೊಂಡು ಕೈಲಿ ಉಫ್ ಅಂದ್ಬಿಟ್ರೆ ನೀವೆಲ್ಲ ಕೆಳಗೆ ಬಿದ್ಕೊತಿದ್ದೀರಿ, ರೈತರೆಲ್ಲ ಬರ್ತಾರೆ. ಹಾಗಾಗಿ ಒಂದಷ್ಟು ಈಗ ಇನ್ನೂ 2.5 ವರ್ಷ ಟೈಮ್ ಇದೆ, ಸೆಂಟ್ರಲ್ನವ್ರಿಗೂ ಟೈಮ್ ಇದೆ. ಒಂದು ಒಳ್ಳೆಯಷ್ಟು ಪ್ರಾಮಾಣಿಕವಾಗಿ ನಿಮ್ಮ ಹಂತದಲ್ಲಿ ಎಷ್ಟು ರೈತರು ಆತ್ಮಹತ್ಯೆ ಕಡಿಮೆ ಆದರು, ಎಷ್ಟು ಒಳ್ಳೆಯ ರೈತರು ಬಂದಿದ್ದಾರೆ, ಏನೆಲ್ಲ ಕೊಟ್ಟಿದ್ದೀರಾ, ಒಂದಷ್ಟು ದಾಖಲೆ ಸಮೇತ ಬಿಡುಗಡೆ ಮಾಡಿ.
ಹಾಂ ಸರ್, ಕೊನೆಯದಾಗಿ ಸಾವಯವ ಕೃಷಿ ಬಗ್ಗೆ ಸ್ವಲ್ಪ ಮಾತಾಡಿ. ಸರ್ಕಾರ ಅಂತೂ ಅದ್ರ ಬಗ್ಗೆ ಅರಿವು ಮೂಡಿಸಲ್ಲ ರೈತರಿಗೆ. ಕೆಲವೊಂದಷ್ಟು ಜನ ರೈತರು ಮಾಡ್ತಾ ಇದ್ದಾರೆ, ಅವ್ರಿಗವ್ರೆ ತಿದ್ಕೊಂಡು ನೈಸರ್ಗಿಕ ಕೃಷಿ ಮಾಡ್ತಾ, ಬಹು ಬೆಳೆ ಕೃಷಿ ಮಾಡ್ತಾ, ತನ್ನ ತನ್ನ ಒಂದು ಏನು ಬೆಳೆದದನ್ನ ತಾನೇ ಮಾರಾಟ ಮಾಡ್ತಾ, ಇವೆಲ್ಲವನ್ನು ಕೆಲವು ರೈತರು ಮಾಡ್ತಾ ಇದ್ದಾರೆ. ಇನ್ನೂ ಕೆಲವು ರೈತರು ಮಾಡ್ತಾ ಇಲ್ಲ. ರೈತರು ಸರ್ಕಾರ ಏನು ಹೇಳಿದ್ರು ಅದನ್ನೇ ಮಾಡ್ತಾ ಇದ್ದಾರೆ. ಅವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ? ಈಗ ಸಬ್ಸಿಡಿಗೋಸ್ಕರ ಕಾಯ್ತಾ ಇರ್ತಾರೆ, ಗೊಬ್ಬರಕ್ಕೋಸ್ಕರ ಕಾಯ್ತಾ ಇರ್ತಾರೆ.
ಸರ್, ಸರ್ಕಾರ ಸಾವಯವ ಕೃಷಿ ನೈಸರ್ಗಿಕ ಕೃಷಿ ಮಾಡಿದ್ರೆ ಅವ್ರಿಗೆ ಬರೋ ಅಂಥ ಕಮಿಷನ್ಗಳು, ಈಗೇನು MNC company ಎಲ್ಲ, ಗೊಬ್ಬರದ ಕಂಪ್ನಿಗಳು, ಬೀಜದ ಕಂಪ್ನಿಗಳು ಎಲ್ಲ, ಮತ್ತು ಈ ಮಲ್ಚಿ ಎಲ್ಲ ಅವರೇ ಹಾವಳಿ ತುಂಬ್ಕೊಂಡಿದೆ. ಅವರೆಲ್ಲ ಏನೋ ಸ್ವಲ್ಪ ಅವ್ರು ಏನು 1% ಮಾಡಲ್ಲ, 1% ಮಾಡಿದ್ರು ಒಂದಷ್ಟು ಸಾವಯವ ಕೃಷಿಕರು ಜಾಸ್ತಿ ಆಗಿರು. ಹಾಗಾಗಿ ನಾನು ಕೇಳೋದಿಷ್ಟೇ, ಈಗಾಗಲೇ ನಾವು ಸಾವಯವ ಕೃಷಿ ನೈಸರ್ಗಿಕ ಕೃಷಿ ಮಾಡ್ತಾಯಿದ್ದೀವಿ. ರೈತರು ನಾನು ಹೇಳೋದು 20 ಗುಂಟೆಲಿ ಮಾಡಿ, ಜಾಸ್ತಿ ಮಾಡಬೇಡಿ. 20 ಗುಂಟೆಲಿ ಮಾಡಿ, ನಿಮಗೆ ಯೂರಿಯಾನೂ ವಾತಾವರಣ ಸಿಗುತ್ತೆ, ನಿಮಗೆ ಫಾಸ್ಫರಸ್ಸು, ಪೊಟ್ಯಾಸು, ಮೈಕ್ರೋನ್ಯೂಟ್ರಿಯೆಂಟ್ ಎಲ್ಲ ಭೂಮಿ ಒಳಗಡೆ ಅದು ತಗೊಳ್ಳೋದು ಹೇಗೆ ಅಂತ ನೀವು ಒಂದು ಪ್ಲ್ಯಾನ್ ಮಾಡಬೇಕು. ಅದಕ್ಕೆಲ್ಲ ನಾವು ಜೊತೆಲಿ ಇದ್ದೀವಿ. ನಾವು ತಿಳ್ಕೋಬೇಕು ಅಂದರೆ ನಾವು ಮನಸ್ಸು ಏಕಲೇವ ಏನು ಯಾವುದೋ ಗುರುಗಳು ಇಟ್ಕೊಳ್ಳಿಲ್ಲ ಅವನು. ಹಾಗಾಗಿ ನೀವು ಮಾಡಬೇಕು ಅಂತ ಹೊರಟ್ರೆ ನೂರಾರು ದಾರಿಗಳಿವೆ ರೈತರಿಗೆ. ನೀವು ಸರ್ಕಾರ ಆ ಸರ್ಕಾರ ಕೊಡುತ್ತೆ, ಇದು ಯಾವುದೇ ಕಾರಣಕ್ಕೂ ಸರ್ಕಾರಗಳು ನಮಗೆ ಕೊಡಲ್ಲ. ನೀರು ಕೂಡ ಯೋಗ್ಯತೆ ಇಲ್ಲ ಸರ್ಕಾರಗಳಿಗೆ. ನಿಮ್ಗೆ ಏನು ಮಾಡ್ತಾರೆ, ಮಾರ್ಕೆಟು ನಾವೇ ಮಾಡ್ಕೋಬೇಕು ಎಲ್ಲವನ್ನು. ಅದಕ್ಕಾಗಿ ನಮಗೆ ಸಾಮೂಹಿಕ ನಾಯಕತ್ವದ ರೈತ ಸಂಘ ನಾವು ಜೊತೆಲಿದ್ದೀವಿ. ನಿಮ್ಗೆ ಏನೇ ಆದರೂ ನಮ್ಮ ಕಾಂಟ್ಯಾಕ್ಟ್ ನಂಬರ್ ತಗೊಳ್ಳಿ, ನೀವು ಸಾವಯವ ಕೃಷಿ ಮಾಡಿ ಮಾರ್ಕೆಟ್ ಮಾಡ್ಬೋದು, ವ್ಯಾಲ್ಯೂ ಅಡಿಷನ್ ಮಾಡಬೇಕು, ನೀವು ಏನು ಮಾಡಬೇಕು, ಒಂದಲ್ಲ ಒಂದಷ್ಟು ಕೊಡ್ತದೆ ಈಗ ಸರ್ಕಾರ. ಏನೋ ಒಂದು 50% PMEGP ಎಲ್ಲ ಕೊಡ್ತಾಯಿದ್ದಾರೆ, ಅದನ್ನು ಬಳಸ್ಕೊಳ್ಳಿ. ಅದನ್ನು ಬಳಸ್ಕೊಂಡು ಒಂದು ಕಡೆ ನಾವು ಏನೂ ಕೊಡಲ್ಲ ಅಂತ ಅದೊಂದನ್ನು ಬಳಸ್ಕೊಂಡು ನಮ್ಮ ಜ್ಞಾನವನ್ನು ಬಳಸ್ಕೊಂಡು ಒಂದಷ್ಟು ನಾವು ಈ ನೈಸರ್ಗಿಕ ಕೃಷಿ ಮಾಡಿದೆ. ಈಗ ನಾವು ಶ್ರವಣ ಬೆಳಗೊಳದಲ್ಲಿ ಪುಷ್ಪಗಿರಿ ಮಠದಲ್ಲಿ ಜನವರಿ 2-3ರಿಂದ ನಾವು ಸುಭಾಷ್ ಪಾಳೇಕರ್ ಬರ್ತಾಯಿದ್ದಾರೆ. ಅವ್ರ ಜೊತೆಗೆ ನಾವು ನೈಸರ್ಗಿಕ ಕೃಷಿ ಕಾರ್ಯಾಗಾರ 4 ದಿನದ ಕೃಷಿ ಕಾರ್ಯಾಗಾರ ಆಗ್ತಾಯಿದೆ. ಮತ್ತು ರೈತ ಸಂಘ ಅಲ್ಲಲ್ಲಿ ಒಂದಷ್ಟು ಕೃಷಿ ಕಾರ್ಯಗಳನ್ನ ಮಾಡ್ತಾಯಿದ್ದೀವಿ. ಹೀಗಾಗಿ ಒಂದಷ್ಟು ತುಮಕೂರಲ್ಲಿ ಸಹಜ ಬೇಸಾಯ ಡಾಕ್ಟರ್ ಮಂಜುನಾಥ್ ಮಾಡ್ತಾಯಿದ್ದಾರೆ, ಇನ್ನೊಂದು ಅಲ್ಲಿ ತಮಿಳಿನ ಸುಂದರರಾಮನ್ ಮಾಡ್ತಾಯಿದ್ದಾರೆ. ಒಂದಷ್ಟು ಜನ ಈಗಾಗೆ ತೊಡಗಿಸ್ಕೊಂಡು ಒಂದಷ್ಟು ಕೆಲಸ ಮಾಡ್ತಾರೆ. ಅವ್ರು ಬೇಕು ಅಂದಾಗ ಮಾಹಿತಿಗಳು ಸಿಗುತ್ತೆ, ಇಲ್ಲ ನಾವೇ ಕರ್ಕೊಂಬಂದು ಅದನ್ನ ಕೊಡಿಸ್ತೀವಿ. ಜೊತೆಗೆ ಮಾರ್ಕೆಟಿಂಗು, ಮೌಲ್ಯವರ್ಧನೆ ಎಲ್ಲವನ್ನು ನಿಮ್ಮ ಜೊತೆಲಿ ನಾವು ಕೈ ಜೋಡಿಸ್ತೀವಿ, ಆಗುತ್ತೆ ಕೆಲಸ. ತಾವೆಲ್ಲರೂ ಸರ್ಕಾರನೇ ನಮ್ಮ ಕಡೆ, ಯಾಕಂದ್ರೆ ನಮ್ಮ ಭೂಮಿ ಉಳಿಬೇಕು, ನಮ್ಮ ಆರೋಗ್ಯ ಉಳಿಬೇಕು. ಅದು ಸರ್ಕಾರ ಕೊಡಲ್ಲ. ನೀವು ತಗೊಂಡೋಗಿ ಇವತ್ತು ICO condition ಇದೆ, ಸಾವಯವ ಇಂಗಾಲ 0.1ರಿಂದ 0.2 ಇದೆ. ನಮಗೇನು HB 4-5ಕ್ಕೆ ಬಂದುಬಿಟ್ರೆ ICOದಲ್ಲಿ ಮಲಗಿರ್ತೀವಿ. ಆ ಥರ 0.1, 0.2 ಇದೆ. ಕರ್ನಾಟಕದ ಸಾವಯವ ಇಂಗಾಲ ಕನಿಷ್ಠ ಒಂದಿರಬೇಕಾಗಿರೋದು 0.1, 0.2 ಇದೆ. ಹಾಗಾಗಿ ನಮ್ಮ ಭೂಮಿನ 20-30 ವರ್ಷ ಆದಮೇಲೆ ಆ ಭೂಮಿಲಿ ಏನೂ ಬೆಳೆಯಲ್ಲ, ಬಂಜೆ ಆಗ್ತದೆ. ಜೊತೆಗೆ ನಮ್ಮ ಆಹಾರಗಳು ಎಲ್ಲವೂ ಆಗಿ ವಿಷಪೂರಿತವಾಗಿ ನಮ್ಮೇಲೆಲ್ಲ ಕ್ಯಾನ್ಸರ್ಗಳು ಎಲ್ಲವೂ ಆಗ್ತಾಯಿದೆ. ಹಾಗಾಗಿ ರೈತರು 20 ಗುಂಟೆಗೆ 10 ಗುಂಟೆಗೆ ನಮ್ಮ ಮನೆಗೆ ಬೇಕಾದ ಆಹಾರಗಳನ್ನು 5 ಜನ ಮಾಡ್ಕೋಬೋದು. ಇನ್ನು 10 ಗುಂಟೆನ ಮಾರ್ಕೆಟ್ಗಾಗಿ ಮೀಸಲಿಡಿ. ಆ 20 ಗುಂಟೆಗೆ ಪ್ರಾಯೋಗಿಕ ಮಾಡಿ ಸಕ್ಸಸ್ ಆದರೆ ನೀವು ಮುಂದೆ ಬನ್ನಿ. ಎಲ್ಲನೂ ಮಾಡಬೇಡಿ ಮಾಡಿ ಅಂತ ನಾನು ಹೇಳಲ್ಲ. 20 ಗುಂಟೆಗೆ ನಮ್ಮದೇ ಆದ ಪ್ಲ್ಯಾನಲ್ಲಿ ನಿಮ್ಗೆ ಹೇಳ್ಕೊಡ್ತೀವಿ. ನಮ್ಮ ನಂಬರ್ಗಳು ತಗೊಳ್ಳಿ, ನಿಮ್ಗೆ ಏನು ಬೇಕು ಏನು ಬೇಕು ಎಲ್ಲವನ್ನು ನಾವು ನಮ್ಮದೇ ಆದ ಗುಂಪುಗಳಿದೆ, ನೈಸರ್ಗಿಕ ಕೃಷಿ ಪರಿಣಿತರುಗಳಿದ್ದಾರೆ, ಮತ್ತು ಮೌಲ್ಯವರ್ಧನ ಪರಿಣಿತಗಳಿದ್ದಾರೆ, ಮಾರ್ಕೆಟ್ ಮಾಡೋ ಪರಿಣಿತಗಳಿದ್ದಾರೆ. ಹಾಗಾಗಿ ನಾವೆಲ್ಲವನ್ನು ನಿಮಗೆ ಕೈ ಜೋಡಿಸ್ತೀವಿ. ನೀವು ನಮ್ಮ ಸಲಹೆ ಸೂಚನೆ ತಗೊಂಡು 20 ಗುಂಟೆ ಮಾಡಿ ನೀವು ಸಕ್ಸಸ್ ಆದಾಗ ನೀವು ಆಗ ಜಾಸ್ತಿ ಆಗ್ಬೋದು. ಮತ್ತು ನಮ್ಮ ಸಂಖ್ಯೆಯನ್ನು ನಾವು ಜಾಸ್ತಿ, ಮಾರ್ಕೆಟನ್ನು ನಾವು ಜಾಸ್ತಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಈ ಒಂದು ಕೆಲಸ ಮಾಡಿ ಅಂತ ಕೊನೆಯದಾಗಿ ನಾನು ರೈತರಿಗೆ ಹೇಳ್ತೀನಿ sir.
Thank you sir, thank you.